ಸಾಧಾರಣ ನಾನು ಇವತ್ತೊಂದು ನಲವತ್ತರಿಂದ ಮೇಲೆ ಕೋಣ ನಾನು ಕಟ್ಟಿದ್ದೆ. ಕೋಣ ಪ್ರತಿ ವರ್ಷ ಚೇಂಜ್ ಆಗ್ತಾ ಏನಿದ್ರು ನಾನು ಮಸ್ತ್ ಮೆಡ್ಲ್ ಮಾಡ್ದಂತ ಕೋಣ ಅಂದ್ರೆ ನಂದು ಅಪ್ಪು.
ನನಗೆ ಮೆಟ್ಲು.
ಆಮೇಲೆ ಈಗ ನಮ್ದು ಪುಂಡ ಸುರತ್ಕಲ್ಲಲ್ಲಿ ಸರ್ವೋತ್ತಮ ಮಾಧವ್ ಪ್ರಭು ಹತ್ರ ತಂದು ಕೋಣ, ಅದು ಈಗ ಸ್ವಲ್ಪ ಏಜ್ ಆಯ್ತು, ಸ್ವಲ್ಪ ಆಯ್ತಾಯ್ತು.
ಇದ್ದ ಕುಂಡ ಇದ್ದ ಈಗ
ಹಾಗಾಗಿ ನಮಗೆ ಎಷ್ಟು ಜೋರಿನ ಕೋಣ ತಂದ್ರು ಕೂಡ ನಮಗೆ ಕೋಣ ಸೆಟ್ ಆಗುವ ಉದ್ದೇಶ ಅಂತ ಹೇಳಿದ್ರೆ, ನಾವು ದಿನಕ್ಕೆ ಈಗ ಮೂರು ಕಂಬಳ ಮೂರು ಕಂಬಳ ಒಂದೊಂದು ಆರು ರೌಂಡ್ ಏಳು ರೌಂಡ್ ಓಡಿಸೇ ಓಡಿಸುತ್ತೆ. ಅಷ್ಟೊತ್ತಿಗೆ ಕೋಣ ಒಳ್ಳೆ ಸೆಟ್ ಆಗಿರುತ್ತೆ. ಹಾಗೆ ನಮ್ಗೆ ಜೋಡ್ಕೇರಿಗೆಲ್ಲ ಬರುವಷ್ಟೊತ್ತಿಗೆ ನಮ್ಮ ಕೋಣ ಒಳ್ಳೆ ಸೆಟ್ಟಿಂಗ್ ಆಗುವ ಉದ್ದೇಶವೇ ಅದು.
ಪ್ರಿಯ ವೀಕ್ಷಕರೇ, ವಿಡಿಯೋ ನೋಡಿ ಸುಮ್ಮನಾಗಬೇಡಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Voice of Puttur ನೋಡುತ್ತಿರುವ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ಬೊಳ್ಳಂಬಳ್ಳಿಯಲ್ಲಿದ್ದೇವೆ. ಬಹಳ ಪ್ರಯಾಸಪಟ್ಟು ಬೊಳ್ಳಂಬಳ್ಳಿ ಪರಮೇಶ್ವರ ಭಟ್ರ ಮನೆಗೆ ಬಂದಿದ್ದೇವೆ. ಆ, ನಮಸ್ಕಾರ ಭಟ್ರೆ, ಹೇಗಿದ್ದೀರಿ?
ನಮಸ್ತೆ. ಹಾ, ಪರವಾಗಿಲ್ಲ, ಚೆನ್ನಾಗಿದ್ದೀನಿ.
ನೀವು ಕಂಬಳಕ್ಕೆ ಬರ್ಲಿಕ್ಕೆ ಏನ್ ಕಾರಣ, ಕೋಣ ಕಟ್ಟಲಿಕ್ಕೆ ಏನ್ ಕಾರಣ?
ಕಂಬಳ ಅಂದ್ರೆ ನಾವು ಮುಂಚೆ ಗೆದ್ದೆ ಉಳುಮೆಗಾಗಿ ನಾವು ಎತ್ತಿನ ಮಾಡ್ತಿತ್ತೆ. ಆವಾಗ ಹೀಗೆ ನಮ್ಗೆ ಆಚೆ ಈಚೆ ಎಲ್ಲ ಕೋಣ ಇದ್ದಿತ್ತು. ಹಾಗೆ ನಮಗೂ ಒಂದು ಕೋಣ ಮಾಡುವ ಅಂತ ಹೇಳಿ ಆಸೆ ಆಯ್ತು, ಹಾಗೆ ಮಾಡ್ತೆ. ಹಾಗೆ ಮತ್ತೆ ನಾವು ಇಲ್ಲಿ ಏನಾಯ್ತು ಅಂದ್ರೆ ನಮ್ದು ಎರಡನೇ ಬೆಳೆ ಸುಗ್ಗಿ ಮಾಡ್ತಿತ್ತು. ಆಗ ನಾವು ಅದರೆಲ್ಲ ಕೋಣ ಎಲ್ಲ ಹಿಂಗೆ ಓಡಿಸಿ ಪ್ರಾಕ್ಟೀಸ್ ಎಲ್ಲ ಮಾಡ್ತಿತ್ತೆ. ನಾನೇ ಆಗ ಕೋಣ ಬೆರೆಸ್ತಿದ್ದೆ, ಯಾವ್ದು ನಾವು ಪಾತಿಯಲ್ಲಿ. ಹಾಗೆ ನನ್ಗೇನಾಯ್ತು, ಸುಮಾರು ವರ್ಷ ನಾವಿಲ್ಲೆಲ್ಲ ಸಾಂಪ್ರದಾಯಿಕ ಕಂಬಳ ಮಾಡ್ತಾ, ಹಾಗೆ ನನಗೂ ಒಂಚೂರು ಒಂದ್ಸಲ ಬಜಗೋಳಿ ಕಂಬಳಕ್ಕೆ ಹೋದಾಗ ಸಾಧಾರಣ ಒಂದು ಇಪ್ಪತ್ತೈದು ವರ್ಷ ಹಿಂದೆ ತುಳುವಿನೆಲ್ಲ ಕಾಮೆಂಟ್ರಿ ಕೇಳಿ ತುಂಬ ಖುಷಿ ಆಯ್ತು. ಅಂದ್ರೆ ಊರಿನ ಹೆಸರು ನಮ್ಮ ಹೆಸರು ಎಲ್ಲ ಹೇಳ್ತಾ ಇದ್ರು, ಅದನ್ನ ಕೇಳಿ ಖುಷಿ ಆಯ್ತು. ಹಾಗೆ ನಾನು ಎರಡು ಕೋಣ ಮಾಡಿದ್ರೆ ನಂದು ಕೂಡ ಕಂಬಳಕ್ಕೆ ಹೋದ್ರೆ ನನ್ನ ಹೆಸರು ಹೀಗೆ ಹೇಳ್ತಾರೆ ಅನ್ನುವಂಥ ಒಂದು ನನ್ನ ಮನಸ್ಸಿಗೆ ಬಂತು. ಹಾಗೆ ನಾನು ಕೋಣ ಮಾಡಿ ಸ್ವಲ್ಪ ಅಚ್ಚಿಗೆ ಒಂದೆರಡು ಕಂಬಳಕ್ಕೆ ಹೋದೆ. ಒಂದು ನಾಲ್ಕು ವರ್ಷ ನಾನು ಕಂಟಿನ್ಯೂ ಕಂಬಳಕ್ಕೆ ಹೋಗ್ತಿದ್ದೆ. ಅಷ್ಟಿಷ್ಟು ಅಂತ ಹೇಳಿ ಅಲ್ಲ, ಜೋಡ್ಕೆರೆ ಎಷ್ಟಿತ್ತು ಅಷ್ಟು ಕಂಬಳಕ್ಕೆ ಹೋಗ್ತಿದ್ದೆ. ಆದ್ರೆ ನಾಲ್ಕು ವರ್ಷದಲ್ಲಿ ಎರಡು ಸೆಕೆಂಡ್ ಮೆಡ್ಲ್ ತಗೊಂಡಿದ್ದೆ. ಒಂದು ಬಾರಾಡಿ ಜೀವನದಾಸ್ ಬಲ್ಲಾಳ್ರ ಕಂಬಳದಂಗೆ, ಮತ್ತೊಂದಿಲ್ಲ ಹೊಸ ಕಂಬಳ ಐತೆ ಎಲ್ಲ ಬಾರ್ಕೂರಲ್ಲಿ ಆಚೆಗೆ ಅಲ್ತಾರ ಅಂತ ಹೇಳಿ. ಅಲ್ಲಿ ನಮ್ದು ಶಾಂತರಾಮ್ ಶೆಟ್ರ ಕೋಣ, ಅವ್ರು ಬೇರೆ ಸಂಘ ಓಡ್ತೀರ, ಅವ್ರಿಗೆ ಫಸ್ಟ್ ಆಯ್ತು, ನಂಗೆ ಸೆಕೆಂಡ್ ಆಯ್ತು. ಬಾರಾಡಿ ಹಂಗೆ ಇವ್ರು ನಮ್ಮ ಬೇಲಾಡಿ ಅವರಿಗೆ ಫಸ್ಟ್ ಆಯ್ತು, ನಮಗೆ ಸೆಕೆಂಡ್ ಆಯ್ತು. ಆಮೇಲೆ ನಾಲ್ಕು ವರ್ಷದಲ್ಲಿ ಎರಡು ಸೆಕೆಂಡ್ ಮೆಡ್ಲ್ ತಕೊಂಡು ನಾಲ್ಕು ವರ್ಷ ಕಂಬಳ ಮಾಡಿದೆ. ನನಗೆ ಅಷ್ಟೊತ್ತಿಗೆ ನನಗೂ ಐಡಿಯಾ ಬರಲಿಲ್ಲ, ಹಾಂ ಕೋಣ ಚೇಂಜ್ ಮಾಡ್ರೆ ಗೇಮ್ ಚೇಂಜ್ ಆಗ್ಬೋದು ಅಂತ ಹೇಳಿ. ಆಮೇಲೆ ನಂಗೆ ಹೇಳ್ರಿ, ಇಲ್ಲ ಭಟ್ರೆ ನಿಮ್ದು ಕೋಣ ಸ್ವಲ್ಪ ಸೆಣದಾಯ್ತು, ಕನಾಲ್ಗೆ ಸೆಣದಾಯ್ತು ಅಂತ ಹೇಳಿ. ಹಾಗೆ ಮಧ್ಯೆ ಮಧ್ಯೆ ಕೋಣ ಚೇಂಜ್ ಮಾಡಿದೆ. ದೇವ್ರ ನಡೆಸಿ ಒಳ್ಳೆ ರೀತಿಯಲ್ಲಿ ಈಗ ಸಾಧಾರಣ ಒಂದು ಏಳು ವರ್ಷ ಆಯ್ತು. ಪ್ರತಿ ವರ್ಷ ಒಂದು ನಾಲ್ಕು ಐದು ಏಳು ಮೂರು ಹೀಗೆ ಮೆಡ್ಲ್ ಇದು ಮಾಡ್ತಾ ಇದ್ದೆ. ಹಾಗೆ ಲಾಸ್ಟ್ ಟೈಮ್ ಬೆಂಗಳೂರಲ್ಲಿ ಒಂದು ಕಂಬಳ ಐತೆ. ಆ್ಯಕ್ಚುಲಿ ನಾನು ಹೋಗ್ದೆ ಅಲ್ಲ ಅಂತ ಹೇಳಿ ಹೇಳಿ ಪ್ಲ್ಯಾನ್ ಇದ್ದಿತ್ತು. ಹಾಗೆ ಒಬ್ರು ಸ್ಪಾನ್ಸರಿ ಕೇಂದ್ರ, ಭಟ್ರೆ ಒಂದು ಜೊತೆ ಕೋಣ ಕೊಡ್ತೀರಿ ನಮಗೆ ಕೇಂದ್ರ. ನಾನಾ ಅಡ್ಡಿಲ್ಲ ಕಾಂಬ ಅಂದೆ. ಕಾಂಬ ಅಂದ್ರೆ ಅವ್ರು ಸ್ವಲ್ಪ ಫಾಲೋ ಮಾಡಿ ಫೋನ್ ಮಾಡ್ರೆ ಅಡ್ಡಿಲ್ಲ ಕೊಡು ಅಂತ ಹೇಳಿ ಒಪ್ಕೊಂಡೆ.
ಒಪ್ಕೊಂಡಳಿಕೆ ನಾವು ಹಪ್ಕೆಲ್ಲ ರೆಡಿ ಆಯ್ತು. ಮುಂಚೆ ಮುಂಚಿನ ದಿವಸ ಅವ್ರ ಎಂತಂದ್ರೆ, ಅಲ್ಲ ನಮಗೆ ನಿಮ್ದು ಟಾಪ್ ಕೋಣ ಕೊಡಕ್ ಅಂದ್ರೆ, ನಾನು ಹೇಳಿದೆ ಟಾಪ್ ಕೋಣ ಅಲ್ಲ, ಕೋಣ ಕೊಡದೇ ಇದ್ರೆ ಏನಾಗ್ತದೆ ಕೇಂಡೆ. ಅಂದ್ರೆ ಒಂಥರ ಅವ್ರ ಒಂಥರ ಕಂಡೀಷನ್ ಮಾಡಿ ಏನೋ ನಮ್ಗೆ ಇಷ್ಟ ಸಾಲ ಕೊಟ್ಟಿರ್ತಾರ ಮಾತಾಡ್ರೆ, ಅದು ನಂಗೆ ಒಂಚೂರು ಮನ್ಸಿಗೆ ಅದು ನಂಗೆ ಇಷ್ಟ ಇರ್ಲಿಲ್ಲ. ಹಾಗೆ ನಾನು ಎ ಬಿ ಕೋಣ ತಗೊಂಡು ಹೋಯ್ಕಂದೇಳಿ ಪ್ಲ್ಯಾನ್ ಮಾಡಿ ಐತೆ, ಗಾಡಿಗೆಲ್ಲ ಬುಕ್ ಮಾಡಿ ಐತೆ. ಹಂಗೆ ನಾನು ಕೋಣ ತಕೋದೆ. ಆ ದಿವಸ ನಮ್ದು ಆ್ಯಕ್ಚುಲಿ ನಮ್ದು ಆ ಏಜ್ ಕೋಣ ಮೆಟ್ಲು ಮಾಡ್ಕಿತ್ತು, ಅದೇನೋ ಒಂಚೂರು ಬೈ ಮಿಸ್ಟೇಕ್ ಆಯ್ತು. ಕಡೆಗೆ ಸೆಕೆಂಡ್ ಸ್ವಲ್ಪ ಸಣ್ಣ ಕೋಣ ಇತ್ತು, ಅದು ಮೆಟ್ಲು ಆಯ್ತು. ನಿಜವಾಗಿ ಒಂಥರ ಭಾಳ ಸಂತೋಷದ ಸಂಗತಿ. ಯಾಕೆಂದ್ರೆ ಒಂದು ಏಳು ಜೊತೆ ಕೋಣ ಕಲ್ಗ ಕನ್ನಹಲಿಗೆ ಹಿಂಗಿದ್ದಾಳಿಗೆ, ನಮ್ದು ಎ ಬಿ ಕೋಣ ಇದ್ದಾಳಿಗೆ ನಮಗೆ ಒಂದು ಮೆಡ್ಲ ಐತೆ ಅಂತ ಹೇಳಿ ಹೇಳ್ರದು ನಿಜವಾಗಿ ನಮ್ಮ ಪಾಲಿನ ಪುಣ್ಯ ಅದು. ಹಳಿಕಲ್ಲೆಲ್ಲ ನಮ್ಮ ಊರ್ ಮನೆಯವ್ರೆ ಭಾಳಷ್ಟು ಜನ ಹುಡುಗರ ಮಕ್ಕಳು ಇದ್ದೀರ. ನಾವೇನೋ ನಮ್ದೊಂದು ಟೀಮಿಗೆ ಒಂದು ಒಂದು ಐವತ್ತು ಜನ ಆಗ್ಬೋದೇನೋ ಅಂತ ಹೇಳಿ ಒಂದು ನೂರು ಜೊತೆ ಯೂನಿಫಾರ್ಮ್ ರೆಡಿ ಮಾಡ್ಕೊಂಡು ಹೋಯ್ತಾ ಇತ್ತೆ. ನೂರಲ್ಲ, ಸಾಧಾರಣ ಒಂದು ಇನ್ನೂರು ಇನ್ನೂರ ಐವತ್ತು ಜನ ನಮ್ಮ ಟೀಮಂಗೆ. ನಮ್ಮ ಅಕ್ಕಪಕ್ಕ ಬೈಂದೂರು, ಕುಂದಾಪುರ, ಮಾರಣಕಟ್ಟೆ, ಹೊಸೂರು ಈಚಿನವರೆಲ್ಲ ಹುಡುಗರ ಮಕ್ಕಳು ನಮ್ಮ ಜೊತೆನೆ ಬಂದ್ರು. ನಿಜವಾಗಿ ಇವತ್ತು ಬೆಂಗಳೂರಲ್ಲಿ ಆ ಕಂಬಳ ಒಂದು ಆಗಿದೆ ಅಂತ ಹೇಳಿ ಹೇಳಿರೋದ್ರ ಬಗ್ಗೆ ಒಂದು ಹೆಮ್ಮೆ ಇತ್ತು. ಆದ್ರೆ ಇನ್ನು ಮುಂದೆ ಆಗ್ತದೋ ಇಲ್ವೋ ಆದಂತ ವಿಷಯದ ಬಗ್ಗೆ ಬಹಳ ಒಂದು ಹೆಸರು ಮಾಡಿದ್ರು. ನಮ್ದು ನಂದಿಕೇಶ್ವರ ಗೆಳೆಯರ ಬಳಗ ಇತ್ತು, ಅವರಿಗೆಲ್ಲ ಖುಷಿ ಐತೆ. ನಾವು ಬರ್ತಾ ಫಸ್ಟ್ ಒಳ್ಳೆ ಸ್ವಾಗತ ಎಲ್ಲ ಇದ್ ಮಾಡ್ರ. ಅಷ್ಟೊತ್ತಿಗೆ ನಮ್ದು ಬೈಂದೂರು ಕಂಬಳ ಸಮಿತಿ ವೆಂಕಟ ಪೂಜಾರ್ ಅವರ ಟೀಮ್ ಹುಡುಗರು ಎಲ್ಲ ಸೇರಿ ಒಳ್ಳೆ ಬಹಳ ಖುಷಿಯಿಂದ ಒಂದು ಇದ್ ಮಾಡ್ರ.
ಆ, ಕಂಬಳಕ್ಕೆ ಬಂದ್ರೆ ಅಂದ್ರೆ ಫಸ್ಟಿಗೆ ನೀವು ಕಟ್ಟಿದ ಕೋಣದ ಹೆಸರು ಏನು ಮತ್ತೆ ಫಸ್ಟಿಗೆ ನಿಮ್ಮ ಕೋಣವನ್ನು ಯಾರು ಓಡಿಸಿದ್ರು?
ಫಸ್ಟಿಗೆ ನಮ್ಮ ಕೋಣ ಓಡಿಸೋದು ಸ್ಟಾರ್ಟಿಂಗಿನಿಂದ ನಮ್ದು ರಾಘುನೇ ಇದ್ದ ಸಾಧಾರಣ, ಈ ಈಗ ಓಡಿಸುವರೆ.
ಈಗ ಓಡಿಸೋರು.
ಮತ್ತೆ ಈಗ ನನ್ಗೆ ಅಂದ್ರೆ ನಂಗೆ ಒಬ್ಬರಂತಲ್ಲ, ರಾಘು ಇದ್ದಾನೆ, ಮತ್ತೆ ಭಾಸ್ಕರ್ ಇದ್ದ, ಕಡೆಗೆ ಭಟ್ಕಳ ಪಾಂಡು ಇದ್ದ ಈಗ, ಮತ್ತೆ ನಮ್ದು ಉದಯ್ ಗೌಡ ಅಂತ ಈಗ ಹೊಸ ಹುಡುಗ, ಅವನು ಒಂದು ರೆಡಿ ರೆಡಿ ಮಾಡಿದ್ದೆ. ಕಡೆಗೆ
ಅದು ನಿಮಗೆ ಬೆಂಗಳೂರಲ್ಲಿ ಮೆಟ್ಲು ಮಾಡಿದ್ದು ಕಂದಾವರ ಗಣೇಶ್.
ಆ ಕಂದವರ ಗಣೇಶ
ನೀವು ಫಸ್ಟ್ ಕಟ್ಟಿದ ಕೋಣದ ಹೆಸರು ಎಂತ?
ಫಸ್ಟಿಗೆ ಕಟ್ಟದ್ದು ನಾನು, ಮತ್ತೆ ಅಲ್ಲ ಪುಟ್ಟ ಮತ್ತೆ ಕಾಳ. ಆಮೇಲೆ ನಾನು ಜಾನ, ಮುನ್ನ, ಆ ಕಾಳ, ಆ ಮಸ್ತ್ ಈಗ ಯಾವ್ದು ದ್ಯಾವ, ಅಪ್ಪು, ಅಪ್ಪು ಕಡೆಗೆ ಕರುಣ, ಆನಂತರದಲ್ಲಿ ಬಹಳಷ್ಟು. ನಾನೀಗ ನಾನೀಗ ಸಾಮಾನ್ಯ ಕನಹಲಿಗೆಯಲ್ಲಿ ಸಾಧಾರಣ ನಾನು ಇವತ್ತೊಂದು ನಲವತ್ತರಿಂದ ಮೇಲೆ ಕೋಣ ನಾನು ಕಟ್ಟಿದ್ದೆ. ಕೋಣ ಪ್ರತಿ ವರ್ಷ ಚೇಂಜ್ ಆಗ್ತಾ ಇರುತ್ತೆ. ನಮ್ದೀಗ ಮೊನ್ನೆ ಲಾಸ್ಟ್ ಟೈಮ್ ನಮ್ದೊಂದು ಅಪ್ಪು ಕೋಣ ಸತ್ತೋಯ್ತೆ. ಅದು ನಿಜವಾಗಿ ನನ್ನ ಹತ್ರ ಆರು ವರ್ಷ ಆಯ್ತು ಬಂದು, ಐದು ವರ್ಷನೂ ಕೂಡ ಅದು ಚಾಂಪಿಯನ್. ಆದ್ರೆ ನನ್ನ ಹೆಸರಲ್ಲಿ ಓಡಿಸ್ಲಿಲ್ಲ. ಫಸ್ಟ್ ಅದು ಕೋಣ ತಂದೊಂದು ದಿವಸ ನಮ್ಮ ಸಸಿತ್ಲ ವೆಂಕಟ ಪೂಜಾರಿ ಹೆಸರಂಗೆ ಹಂದಾಡಿ ಓಡ್ತಿತ್ತು. ಆ ದಿವಸ ಸೆಕೆಂಡ್ ಪ್ಲೇಸ್ ಆಯ್ತು. ಆಮೇಲೆ ಒಂದು ವರ್ಷ ನಾ ಮುಂದ ವೆಂಕಟರಮಣ ಗಾಣಿಗರಿಗೆ ಕೊಟ್ಟೆ. ಅಂದ್ರೆ ನಾನು ಹೊಟ್ಟಿ ಕಟ್ಟುವ ಕಾರ್ಯಕ್ರಮ ಇದ್ದಿತ್ತು. ಮತ್ತು ನನಗೆ ಹೊಟ್ಟೆಂಗೆ ನಾಲ್ಕು ನಾಲ್ಕು ಕೋಣ ಎಲ್ಲ ಭಂಗ ಅಂತಂದು ಹೇಳಿ ಒಂದ್ ಜೊತೆ ಕೋಣ ಮರ ನೀವು ಈ ವರ್ಷ ಕಮಲ ಮಾಡಿ ಅಂತ ಹೇಳಿ ನಮ್ದು ಕೋಣ ಓಡಿಸುವ ರಾಘು ಕಾವನ ಮನೆ ಮತ್ತೆ ವೆಹಿಕಲ್ ವಸ್ತು ಎಲ್ಲ ಕೂಡ ಅವರಿಗೆ ಕೊಟ್ಟೆ. ಒಂದು ವರ್ಷ ಅವರು ಚಾಂಪಿಯನ್ ಆರು. ಆ ನಂತರದಲ್ಲಿ ಒಂದು ವರ್ಷ ನಾನು ನನ್ನ ಫ್ರೆಂಡ್ ಇಬ್ಬರು ಕಂಬೈಂಡ್ ಆಗಿ ಓಡಿಸ್ತೆ. ಆ ವರ್ಷನೂ ಕೋಣ ಚಾಂಪಿಯನ್ನ ಆಮೇಲೆ ಎರಡು ವರ್ಷ ನಾನು ಕಂಟಿನ್ಯೂ ಗದ್ದೆ ಕಂಬಳದಲ್ಲಿ ಯಾರಿಗೂ ಇದು ಮಾಡಲಿಲ್ಲ. ನಾನು ಎರಡು ವರ್ಷನೂ ಕೂಡ ಗದ್ದೆ ಕಂಬಳದ ಚಾಂಪಿಯನ್ ಇದ್ದೆ. ನಮಗೆ ಉಪ್ಪು ಕೋಣ ನಮ್ಗೆ ಬಂದ್ರ ಮೇಲೆ ಸಾಧಾರಣ ನೂರ ಮೂವತ್ತ ಎಂಟು ಮೆಡ್ಲೇನೋ ಆಗಿದೆ ಅದು ಆಲ್ಮೋಸ್ಟ್, ಯಾವುದು ನಮ್ಮ ಹೆಸರಲ್ಲಿ ಸಾಂಪ್ರದಾಯಿಕ ಮತ್ತೆ ಜೋಡ್ಕೆರೆ ಎರಡು ಸೇರಿ.
ನಿಮ್ಮ ಸಾಂಪ್ರದಾಯಿಕ ಕಂಬಳಗಳಲ್ಲಿ.
ನನಗೆ ಮೆಡ್ಲ್ ಏನಿದ್ರು ನಾನು ಮಸ್ತ್ ಮೆಡ್ಲ್ ಮಾಡಿದಂಥ ಕೋಣ ಅಂದ್ರೆ ನಂದು ಅಪ್ಪು.
ಹ್ಮ್ ಹ್ಮ್
ಆಮೇಲೆ ಈಗ ನಮ್ದು ಪುಂಡ ಸುರತ್ಕಲ್ಲಲ್ಲಿ ಸರ್ವೋತ್ತಮ ಮಾಧವ್ ಪ್ರಭು ಹತ್ರ ತಂದು ಕೋಣ, ಅದು ಈಗ ಸ್ವಲ್ಪ ಏಜ್ ಆಯ್ತು, ಸ್ವಲ್ಪ ಆಯ್ತಾಯ್ತು.
ಇದ್ದ ಕುಂಡ ಇದ್ದ ಈಗ
ಹಾಂ, ಅದೀಗ ಸ್ವಲ್ಪ ರಿಟೈರ್ಮೆಂಟಲ್ಲಿ ಇಟ್ಟಿದೆ. ಆರು ಈ ಸಲ ಎಲ್ಲಾದರೂ ಒಂದೆರಡು ಕಂಬಳ ಓಡಿಸಿ ಒಂದು ರಿಟೈರ್ಮೆಂಟ್ ಕೊಡು ಹೇಳಿ ಇದ್ದೆ. ಹಾಗಾಗಿ ನನಗೆ ಜೋಡ್ಕೆರೆ ಕಂಬಳ ಅಂತ ಹೇಳಿದ್ರೆ ನನಗೊಂಥರ ಭಾಳ ಖುಷಿ. ನನಗೆ ದಿನದಲ್ಲಿ ಎಷ್ಟು ನೋವಿದ್ರು ಶನಿವಾರ ಮತ್ತೆ ಭಾನುವಾರ ಬಂತು ಅಂತಂದ್ರೆ ಅದು ಆ ಖುಷಿನೇ ಒಂಥರ ಚೇಂಜ್. ಹಾಗೆ ಈಗ ನಾನು ಸಾಧಾರಣ ಒಂದು ನನ್ನ ಕಂಬಳ ಫೀಲ್ಡಿನಲ್ಲಿ ನಾನೀಗ ಇದೀಗ ಮೂವತ್ನಾಲ್ಕನೇ ವರ್ಷ ನಂದು ಈಗ ರನ್ನಿಂಗ್. ನಾನು ಸಾಧಾರಣ
ಮೂವತ್ನಾಲ್ಕನೇ ವರ್ಷ ಅಂದ್ರೆ ಹೇಗೆ? ನೀವು ಕೋಣಕಟ್ಟೆ ಆಗಿದ್ದು ಏಳು ವರ್ಷ.
ಕೋಣ ಕಟ್ಟಿ ನಾನು ಮೂವತ್ತು ನಾಲ್ಕು ವರ್ಷ ಆಗಿದೆ ನಾನು ಈ ಕಂಬಳ ಫೀಲ್ಡಿಗೆ ಹೋಗಿ.
ಓಕೆ.
ಓಕೆ, ಅಂದ್ರೆ ಆವಾಗ ಏನಾಯ್ತು ಅಂದ್ರೆ ನಾವು ಕೆಲವೇ ವರ್ಷ
ಮಿಡ್ಲಲ್ಲಿ ಸ್ವಲ್ಪ ವರ್ಷ ಬಿಟ್ಟಿದ್ರ ಹಾಗಾದ್ರೆ, ಗ್ಯಾಪ್ ಕೊಟ್ಟಿದ್ರ?
ಅಲ್ಲ, ಮಧ್ಯೆ ಒಂದು ಹದಿನೈದು ವರ್ಷ ಗ್ಯಾಪ್ ಕೊಟ್ಟಿದ್ದೆ. ಸುರುವಿಗೆ ನಾನು ಎ ಬಿ ಎ ಬಿ ಕೋಣ ಮಾಡ್ತಿದ್ದೆ. ಮಧ್ಯದಲ್ಲಿ ಒಂದು ಹದಿನೈದು ವರ್ಷ ನಾನು ಕಂಬಳ ಫೀಲ್ಡಿಗೆ ಇದು ಮಾಡಲಿಲ್ಲ.
ಅವಾಗೆಲ್ಲ ಇಲ್ಲೇ ಓಡಿಸ್ತಾ ಇದ್ರ ನಿಮ್ಮ ಸಾಂಪ್ರದಾಯಿಕ
ಇಲ್ಲ, ನಾವು ಇಲ್ಲೇ ನಮ್ದು ಇಲ್ಲೇ ನಮ್ದು ಸುಗ್ಗಿ ಮಾಡುವಂತ ಗದ್ದೆಯಲ್ಲಿ ನಾವು ಇಲ್ಲೇ ಒಂದ್ ನಾಲ್ಕು ಕಡೆ ನಮ್ದು ಇದೇ ಒಂದೇ ಇದೇ ಹಳ್ಳಿಯಲ್ಲಿ ಒಂದ್ ನಾಲ್ಕು ಗದ್ದೆಯಲ್ಲಿ ನಾವು ವಾರ ವಾರ ಒಂದೊಂದು ಗದ್ದೆ ಹಂಗೆ ಕಂಬಳ ಮಾಡ್ತಿದ್ದಿತ್ತು.
ಕಂಬಳ?
ಆವಾಗ್ಲೂ ಒಂದು ಎಲ್ಲರ ಮನೆಗೂ ಕೋಣ ಇದ್ದಿತ್ತು, ಒಂದು ಹತ್ತು ಇಪ್ಪತ್ತು ಜೊತೆ ಕೋಣ ಆತಿತ್ತು. ಆವಾಗ ಪ್ರೈಜ್ ಗೀಜ್ ಅಂತ ಹೇಳಿ ಅನ್ಕ ಪ್ರೈಜ್ ಕವರ್ ಗಿವರ್ ಏನಿಲ್ಲ, ಒಂದು ವೀಳ್ಯ ಮರ್ಯಾದೆ ಆ ಅಂದ್ರೆ ಇಂಥವ್ರಿಗಂತ ಹೇಳಿ ಒಂದು ದೊಡ್ಡ ಸ್ವರದಂಗೆ ಹೇಳ್ತಿದ್ರು.
ಎಂತ ಇರ್ತಿತ್ತು ಪ್ರೈಸ್ ಆಗ?
ಅದೇ ಅವ ಮೈಕು ಮೈಕು ಕೂಡ ಇರಲ್ಲ, ಅಂದ್ರೆ ಇತ್ತೇನೋ ಬಹಳ ದೂರ, ನಾವು ಅದನ್ನೆಲ್ಲ ತಂದ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರ್ಲಿಲ್ಲ.
ಒಂದು ಮನರಂಜನೆಗಾಗಿ ಮಾಡ್ತಾ ಇದ್ವಿ.
ಮನೋರಂಜನೆಕ್ಕಾಗಿ ಅದು ಮಧ್ಯಾಹ್ನ ಊಟ ಯಾವ್ದು ಎರಡೂವರೆ ಮೇಲೆ ಒಂದು ಆರು ಗಂಟೆ ಒಳಗಡೆ ಕಂಬಳ ಮಾಡಿ ಮುಗಿಸೋದು. ಆ ಇವತ್ತು ಭಟ್ರ ಮನೆ ಗೆದ್ದೆಗೆ ಒಂದು ಕಂಬಳ ಅಂತ ಹೇಳಿ ಎಲ್ಲರೂ ಒಂದು ಖುಷಿ ಹಂಗೆ ಬರ್ತಾರೆ. ಆ ಅಂಚ ಮೇಲೆಲ್ಲ ನಿಂತ್ಕೊಂಡು ಕಂಡು ಕಂಡು ಈ ಕೆಲವರು ಈ ಕೋಣನ ಹಿಡುವ ಹವ್ಯಾಸ, ಓಡಿಸುವ ಹವ್ಯಾಸ ಇದ್ದವರು, ಅದು ಅವರು ಇವರು ಅಂತ ಹೇಳಿ ಇಲ್ಲ ಯಾರು.
ಇದು ಅಲ್ಲೇ ಅಲ್ಲೇ ಕೊಡ್ತಿದ್ದಿದ್ದು ಯಾರಿಗೆ ಬೇಕಾದ್ರೆ ಅವರಿಗೆ ಆ ತರ.
ಹೌದೌದೌದೌದು,
ನಿಮ್ಮ ಫಿಕ್ಸ್ ಇಲ್ಲ ಮುಂಚೆನೆ ಓಡ್ಸಕ್ಕೆ ಹಾಗೆ
ಇಲ್ಲ ಇಲ್ಲ ಇಲ್ಲ, ಹಾಗೇನಿಲ್ಲ ಹಾಗೇನಿಲ್ಲ. ಅಂದ್ರೆ ಈಗ ಕೋಣ ಸೀಲಾದ ಕೋಣ ಓಡಿಸ್ತಿದ್ರು, ಕೋಣನ್ನು ಓಡಿಸ್ತಿದ್ರು, ಅಂದ್ರೆ ದೊಡ್ಡದು ಸಣ್ಣದಿಲ್ಲ, ಒಂದೇ ವಿಭಾಗ, ಹಲಗೆ ವಿಭಾಗ ಒಂದೇ ನಮ್ಮಲ್ಲಿ.
ಹಾಗೆ. ಮತ್ತೆ ಹದಿನೈದು ವರ್ಷ ಆದ್ಮೇಲೆ ಅದೇನಕ್ಕೆ ಸ್ವಲ್ಪ ಗ್ಯಾಪ್ ಕೊಟ್ರಿ ಅಂದ್ರೆ?
ಆ ಗ್ಯಾಪ್ ಅಂದ್ರೆ ಒಂದ್ ಕೆಲಸ ಇತ್ತು. ಫಸ್ಟಿಗೆ ನಮ್ದು ಮಸ್ತ್ ಬೇಸಾಯ ಇದ್ದಿತ್ತು, ಕಡೆ ಮಧ್ಯದಲ್ಲಿ ಸ್ವಲ್ಪ ಬೇಸಾಯ ಕಮ್ಮಿ ಮಾಡ್ತಾ ಬಂತು. ಮನೇಲಿ ಅಪ್ಪ ಎಲ್ಲ ಮತ್ ಮಗ ನಮ್ಗೆಲ್ಲ ಎಂತಕ್ಕೆ ಅದ, ನಮ್ಗೆಲ್ಲ ಯೋಗ್ಯ ಅಲ್ಲ ಹಂಗೆ ಹಿಂಗೆ ಅಂತಿದ್ದಾರೆ. ಹಂಗೆ ಸ್ವಲ್ಪ ಒಂದ್ ಹದಿನೈದು ವರ್ಷ ಹಂಗೆ ಯಾಕೋ ಮರೆ ಅಂದ್ರೆ ಅದು ಮರ್ತೋಯ್ತು. ಮತ್ತೆ ಪುನಃ ನನಗೆ ಅದು ಸ್ಟಾರ್ಟ್ ಆಯ್ತು. ಸ್ಟಾರ್ಟ್ ಆದ್ರ ಮೇಲೆ ಈಗ ಹದಿನೈದು ವರ್ಷ ಮಧ್ಯೆ ಗ್ಯಾಪ್ ಕೊಟ್ರ ಮೇಲೆ ಮತ್ತೆ ಶುರು ಮಾಡ್ರ ಮೇಲೆ ಮತ್ತೆ ನನ್ನ ಹತ್ರ ಹಿಂದ್ ಬಪ್ಪಿಗೆ ಆಯ್ಲಿಲ್ಲ. ಪ್ರತಿ ವರ್ಷನೂ ಎ ಬಿ ಸಿ ಇದೇ ತರ. ಈಗ ಹೋದ ಡಿ ಕಡಪಾಡಿಯಲ್ಲಿ ಹೊಸಲ ಹೌದು.
ಬಿ ಸಿ ಡಿ ಮಾಡಿದ್ರ ಅಂತ ಕಟ್ಪಾಡಿಯಲ್ಲಿ
ಆವಾಗ ನನ್ನ ಹತ್ರ ಐದು ಕೋಣ ಇತ್ತು. ನಂದು ಕೋಣ ನನ್ನ ಫ್ರೆಂಡ್ ಒಬ್ಬರು ತಗೊಂಡೋಗಿ ಓಡ್ತಾರೆ, ಕಂಬೈಂಡ್ ಆಗಿದ್ದಿತ್ತು. ಆ ದಿವಸ ಇಲ್ಲ ತಮ್ಮ ನಂಗೆ ನಾಡ್ದು ಕಟ್ಪಾಡಿ ನಾನು ನಾಲ್ಕು ಜೊತೆ ಕೋಣ ಬಿಡಕ್ಕೆ. ಆ್ಯಕ್ಚುಲಿ ಐದು ಜೊತೆ ಕೋಣ ಬಿಡುದಿತ್ತು. ಅದು ಆ ದಿವಸ ಒಂದು ಕೋಣ ಒಂದು ಸ್ವಲ್ಪ ಮಿಸ್ ಆಯ್ತು, ಒಂದು ಕೋಣ ಆರಾಮಿರ್ಲಿಲ್ಲ ಆಯ್ತು.
ಭಟ್ರೆ, ಈಗ ನಿಮ್ಗೆ ಇಲ್ಲಿ ಸಾಂಪ್ರದಾಯಿಕ ಕಂಬಳದಲ್ಲಿ ಈಗ ಲಾಸ್ಟ್ ಒಂದು ಎರಡು ವರ್ಷದಿಂದ ನೀವೇ ಹೈ- ಅತಿ ಹೆಚ್ಚು ಬಹುಮಾನ ಪಡಿತಾ ಇದ್ದೀರಾ ಅಥವಾ ಹೇಗೆ, ಅದ್ರ ಬಗ್ಗೆ ಹೇಳುದು?
ಇಲ್ಲ, ಕನ ಇದ ಹಲಗೆಯಲ್ಲಿ ನಾವು
ನೀವು ಹಲಗೆ ವಿಭಾಗದಲ್ಲಿ ಪಾಲು ಪಡೆಯುದು, ಇಲ್ಲಿ ಹಗ್ಗ ವಿಭಾಗದಲ್ಲಿ ನೀವು ಕೋಣ ಓಡಿಸುದು.
ಇಲ್ಲ, ನಾವು ಅಂದ್ರೆ ನಾವು ಆಕ್ಚುಲಿ ನಾವು ಸೊಸಿತ್ಲವರು ಒಂದು ತರದಲ್ಲಿ ನಾವು ಒಂದರಷ್ಟು ನಮ್ಗೆ ಅವರಿಗೂ ಒಂದು ಅನ್ಯೋನ್ಯತೆ ಇತ್ತು, ವೆಂಕಟ ಪೂಜಾರಿಗೂ ನಮಗೂ.
ಹೌದು
ಅವರು ಈಗ ಹದಿನೈದು ವರ್ಷ ಕಂಬಳದ ನಮ್ಮ ಬೈಂದೂರು ಕಂಬಳ ಸಮಿತಿ ಅಧ್ಯಕ್ಷರವರಾಗಿರ, ಅಷ್ಟೊತ್ತಿ ಉಪಾಧ್ಯಕ್ಷ ನಾನ ಇದೆ.
ಹೌದು.
ಆವಾಗ ನಾ ಅವರು ಕನಲ್ಗೆಲ್ಲಿ ಓಡಿಸುವುದಿಲ್ಲ, ನಾನು ಹಗ್ಗದಲ್ಲಿ ಓಡಿಸುವುದಿಲ್ಲ. ಈಗ ಒಂದು ವೇಳೆ ನನಗೀಗ ಯಾವ್ದು ಅವರದ್ದೊಂದು ತಗರ್ಸಿ ಅವರ ಮನೆ ಕಂಬಳ ಅಂದೇಳಿ ಹೇಳಕ್ಕ, ಆವಾಗ ಒಂದ್ ದಿವಸ ನಾನು ನಮ್ಮ ಕೋಣ ವೆಂಕಟ ಪೂಜಾರರಿಗೆ ನಾನು ಕೊಡ್ತಿದ್ದೆ. ಅವ್ರು ಒಂದ್ ಜೊತೆ ಹಲಗೆಯಲ್ಲಿ ಓಡಿಸ್ತಿದ್ರು, ಒಂದ್ ಜೊತೆ ಹಗ್ಗದಲ್ಲಿ ಓಡಿಸ್ತಿದ್ದರು.
ಹೌದು.
ಆ ಮತ್ತೆ ಅವರಿಗೂ ನಮ್ಗೊಂದು ಒಳ್ಳೆ ಬಾಂಧವ್ಯ ಇದೆ. ಆದ್ರಿಂದ ಅವರು ಹಲಗೆಯಲ್ಲಿ ಓಡಿಸುವುದಿಲ್ಲ, ನಾವು ಹಗ್ಗದಲ್ಲಿ ಓಡಿಸುವುದಿಲ್ಲ. ಅಂದ್ರೆ ನಮ್ಮ ನಮ್ಮೊಳಗೆ ನಾವು ಎದುರೇ ಎದುರಿ ಸ್ಪರ್ಧೆ ನಾವು ಇದು ಮಾಡುದಿಲ್ಲ, ಒಂದು ಪ್ರೀತಿ ಅನ್ಯೋನ್ಯತೆ. ಮುಂಚೆ ನಾನು ಹದಿನೈದು ವರ್ಷ ಕೋಣ ನಿಲ್ಲಿಸಿದಾಗ ಅವರಲ್ಲಿ ಎ ಬಿ ಕೋಣ ಇದ್ದಿತ್ತು. ಅವ ನಾವು ಅವ್ರ ಟೀಮೆ, ಅವ್ರ ಟೀಮೆ
ನೀವು ಹೋಗ್ತಿದ್ರಿ ಕಂಬಳಕ್ಕೆ ಹೋಗ್ತಾ ಇದ್ರಿ, ಕೋಣ ಇಲ್ಲ ಇಲ್ಲಿ.
ಕಂಬಳ ಇಲ್ಲ, ಕೋಣ ಇಲ್ಲ ಅಷ್ಟೇ. ಕೋಣ ಅಂದ್ರೆ ನಂದೀಗ ಹದಿನೈದು ವರ್ಷದಲ್ಲಿ ಕೋಣ ಇಲ್ಲ ಅನ್ನುವಂಥ ಸೀನ್ ಇಲ್ಲ. ನಾವು ಸಸಿತ್ಲವರು ಒಟ್ಟಿಗೆ ಕಂಬಳ ಮಾಡ್ತಿತ್ತೆ, ಅವರ ಅಳಿಯ ಮಂಜು ಪೂಜಾರಿ ಎಲ್ಲ ಇದು ಮಾಡ್ತಿತ್ತು. ಹಾಗಾಗಿ ನಾವು ಮನೆಯಲ್ಲಿ ಕೋಣ ಹದಿನೈದು ವರ್ಷ ಕಟ್ಟಲಿಲ್ಲ ಬಿಟ್ರೆ ಕಂಬಳ ಹದಿನೈದು ವರ್ಷ ಬಿಡ್ಲಿಲ್ಲ ನಾವು. ಇಲ್ಲ ಇಲ್ಲ ಇಲ್ಲ.
ಭಟ್ರೆ, ಈಗ ಇಲ್ಲಿ ಸಾಂಪ್ರದಾಯಿಕ ಕಂಬಳ ಅಂದ್ರೆ ದಿವಸಕ್ಕೊಂದ್ ಎರಡು ಮೂರು ಕಂಬಳ ಇರ್ತದಲ್ಲ, ಒಟ್ಟು ಎಷ್ಟು ಕಂಬಳದಲ್ಲಿ ಪಾಲ್ ಪಡಿತೀರಿ?
ಪ್ರತಿ ಕಂಬಳದಲ್ಲಿ ನಮ್ದು ಪ್ರೈಜಿನ ಮುಖ್ಯನೇ ಅಲ್ಲ.
ಎಷ್ಟು ಕಂಬಳ ಇರುತ್ತೆ ಹಾಗಾದ್ರೆ?
ನಾವು ಒಂದು ದಿನಕ್ಕೆ ಮೂರು ಕಂಬಳ ಇದ್ರೆ ನಾವು ಸಾಧಾರಣ ಒಂದು ಕಂಬಳ ಆ ದೂರ ಇದ್ದ ಕಂಬಳ ಫಸ್ಟ್ ಹೋಗಿ, ಹತ್ತತ್ರ ಇರುವ ಕಂಬಳ ಲಾಸ್ಟ್.
ಹೌದು. ಅಲ್ಲ,
ಅಂದ್ರೆ ನಲ್ವತ್ತೆರಡು ಇದ್ದ ನಲ್ವತ್ತೆರಡು ಕಂಬಳಕ್ಕೂ ನಾವು ಹೋಗ್ತೇವೆ.
ಎಷ್ಟು ವರ್ಷದ ಒಂದು ಕಂಬಳದ ಅನುಭವ ಇದೆ ನಿಮಗೆ? ಮಿಡ್ಲಲ್ಲಿ ಸ್ವಲ್ಪ ಕಂಬಳ ಬಿಟ್ಟಿದ್ದೀರಿ. ಇನ್ನು ಮುಂದಿನ ಜನರೇಷನ್ ಕಂಬಳದ ಕೋಣ ಕಟ್ಟಲಿಕ್ಕೆ ನಿಮ್ಮ ಸಲಹೆ ಏನು?
ನಮ್ಮದ ಈಗ ನಾನು ನನ್ನ ಕಾಲದ ಮೇಲೆ ಈಗ ನನ್ನ ಮಗ ಮಾಡ್ಕೊಂಡು ಹೋಗಬಹುದು ಅನ್ನುವ ಭರವಸೆ ಇತ್ತು. ಮತ್ತೆ ಇವತ್ತು ನನ್ನ ಮಗನ ಒಂದು ಸರಿಸಮ ವಯಸ್ಸಿನ ಜೂನಿಯರ್ ಸೀನಿಯರ್ ಹುಡುಗರ ಅವರೆಲ್ಲ ಈಗ ಒಂದು ಟೀಮ್ ಇದೆ, ಅದನ್ನ ಮುಂದೆ ಮಾಡ್ಬೋದು ಅನ್ನುವಂಥ ಭರವಸೆಗಳಿತ್ತು.
ಹುಡುಗ.
ಮತ್ತೆ ಎರಡನೇದಾಗಿ ಅವರಿಗೆ ಏನೀಗ ಹೊಸದಾಗಿ ಅದರಿಂದ ಅನುಭವವನ್ನ ತಗೊಳ್ಬೇಕಾದ್ದು ಇಲ್ಲ, ಯಾಕಂದ್ರೆ ಅನುಭವ ಆಗಿದೆ ಅವರೀಗ.
ಹೌದು.
ವಯ ವಯ ವಯಸ್ಸಿನಲ್ಲಿ ಅವ್ರು ಜೂನಿಯರ್ ಆದ್ರೂ ಕೂಡ ಅನುಭವದಲ್ಲಿ ಅವ್ರು ಸೀನಿಯರ್ ಆದ್ರೆ, ಯಾಕಂದ್ರೆ ಈಗ ಅವರಷ್ಟು ಏಜಿಗೆ ನಮಗೆ ಅನುಭವ ಬರಲಿಲ್ಲ. ಆದ್ರೆ ಅವ್ರಿಗೆ ಈಗ ಏನಂದ್ರೆ ಈಗ ಸಾಧಾರಣ ಒಂದು ಐದನೇ ಕ್ಲಾಸಿನಿಂದ ಈಗ ಆಲ್ಮೋಸ್ಟ್ ಈಗ ಈಗ ನನ್ನ ಮಕ್ಕಳೆಲ್ಲ ಕಂಬಳಕ್ಕೆ ಬರ್ತಾರೆ.
ಕಂಬಳಕ್ಕೆ ಬರ್ತಾರೆ.
ಅವ್ರಿಗೆ ರಾತ್ರಿಗಲ್ಲೇ ಸಗಣಿಗೆ ಬಿದ್ದು ಹೊಡ್ಕಿ ಮನೆ ಮನೆ ಬರ್ತಾರೆ. ಹಾಗೆ ಅವ್ರಿಗೆ ಏನದು ಏನೀಗ ದೊಡ್ಡ ಕಷ್ಟ ಆಗ್ತಿಲ್ಲ ಅಂತ ಹೇಳಿ ನನ್ನ ಅನಿಸಿಕೆ. ಈಗ ನಮಗೆಲ್ಲ ಕಂಬಳ ಮಾಡೋಷ್ಟೊತ್ತಿಗೆ ಭಾರಿ ಕಷ್ಟ ಇದ್ದಿತ್ತು. ಭಾರಿ ಕಷ್ಟ ಅಂತ ಹೇಳಿದ್ರೆ ನಮ್ಗೆ ನಿಜವಾಗಿ ಒಂದು ಕನಾಲ್ಗೆ ಮಾಡೋ ಮಾಡ್ಬೇಕಿದ್ರೆ ಅದನ್ನ ಯಾವ ತರ ಮಾಡೋದು ಏನು ಅನ್ನುವಂಥದ್ದು ಆ ವಿಷಯದ ಬಗ್ಗೆ ನಂಗೆ ಬಾರ್ಕೂರ್ ಶಾಂತರಾಮ್ ಶೆಟ್ಟರು ಸಾಧಾರಣ ಒಂದು ಇಪ್ಪತ್ತು ವರ್ಷ ಹಿಂದೆ ನಂಗೆ ಒಂದು ಕನಾಲ್ಗೆ ಕೊಟ್ಟಿದ್ದಾರೆ. ಇಪ್ಪತ್ತಲ್ಲ ಮೋಸ್ಟ್ಲಿ ಒಂದು ಹತ್ತು ಒಂದು ಹತ್ತು ಹದಿನಾಲ್ಕು ವರ್ಷ ಹಿಂದೆ ಅವರು ಒಳ್ಳೆ ಟಾಪ್ ಆವಾಗ ಜೂನಿಯರ್ ಕಂಬಳ ಪ್ಲೇಡಂಗೆ ಇದ್ದೀರ. ಆವಾಗಲೇ ಅವ್ರ ಹತ್ರ ಕನಾಲ್ಗೆ ಇದ್ದಿತ್ತು, ಅಡ್ಡಲ್ಗೆ ಇದ್ದಿತ್ತು. ನಂಗೆ ಒಂದು ಕನಾಲ್ಗೆ ಕೊಟ್ಟಿರ. ಅದು ಅದನ್ನ ನಾನು ತಂದು ಇಲ್ಲಿ ಆಚಾರ್ಯ ತೋರಿಸಿ ನಾನು ಭಾಳಷ್ಟು ಈಗ ಒಂದು ಹತ್ತು ಇಪ್ಪತ್ತು ಹಲಿಗೆ ಮಾಡಿ ಅದರಲ್ಲಿ ಈಗ ನನಗೆ ಒಂದೆರಡು ಹಲಿಗೆ ಸೆಟ್ ಆಯಿತು.
ಹತ್ತು
ಹತ್ತು ಇಪ್ಪತ್ತು ಹಲಗೆ ಇದೆ. ಹಾಗೆ ಅದು ಒಂದು ಗಾದೆ ಇತ್ತಲ್ಲ ನಮ್ಮ ಕುಂದಾಪುರ ಭಾಷೆ ಹಂಗೆ ಹೇಳುದು, ಬಗಳಿ ಬಗಳಿ ಭಾಗವತ ಬರದ್ ಬರ ಶಾನ್ ಭಾಗ ಅಂತ ಹೇಳಿ. ಹಾಗೆ ನಾವು ಮಸ್ತ್ ಹಲಗೆ ಎಲ್ಲ ಮಾಡಿ ಹಾಕಿ ಓಡಿಸಿ, ಇಲ್ಲ ನಮ್ದು ಟ್ರ್ಯಾಕ್ ಇತ್ತು ಒಂದ್ ಸಣ್ಣದ, ಅದ್ರಂಗೆಲ್ಲ ಕುದಿ ಮಾಡಿ.
ಇಲ್ಲೇ ಇತ್ತ ಟ್ರ್ಯಾಕ್ ಅದು?
ಹಾ, ಇಲ್ಲ ಇಲ್ಲ
ಈಗ ರಿಷಬ್ ಶೆಟ್ಟರಿಗೆ ಹೇಳ್ಕೊಟ್ಟಿ ಟ್ರ್ಯಾಕ್ ಎಲ್ಲಿ?
ಇಲ್ಲ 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 ಇಲ್ಲ, ಪಕ್ಕ ಇದೆ.
ಇಲ್ಲೇ ಇದೆಯಾ? ಹತ್ರ ಇದೆಯಾ? ಎಷ್ಟು ಹತ್ರ ಇದೆ ಇಲ್ಲಿ?
ಇಲ್ಲ, ನಮ್ದು ವಜ್ರ ಕುಮಾರ್ ಅಂತ ನಮ್ಮ ಫ್ರೆಂಡ್.
ಹಾ, ನಾವಾಗ ಬಂತು ಅಲ್ಲೇ ಅಲ್ಲಿ ಅದು
ಅಲ್ಲೇ ಇದೆ. ಹಾ, ಅಲ್ಲೇ ಅಲ್ಲೇ. ಮತ್ತೆ ನಮ್ಮ ಸಾಂಪ್ರದಾಯಿಕ ಕಂಬಳ ಶುರು ಆದ್ಮೇಲೆ ಡೈಲಿ ಎರಡು ಮೂರು ಕಂಬಳ ಇರುತ್ತೆ. ನಮ್ಮ ಪ್ರಾಕ್ಟೀಸ್ ಬೇಡ ಅಂತ ಬೇಡ, ಯಾಕಂದ್ರೆ ಮೂರ್ ಮೂರು ಕಂಬಳ ಓಡಿಸೋಷ್ಟೊತ್ತಿಗೆ ಅದೇ ಅದೇ ಕುದಿ ಆಗತ್ತೆ.
ಅದೇ ಸಾಕಲ್ಲ, ಕುದಿ ಅದೇ ಆಗುತ್ತೆ,
ಹಾಗಾಗಿ ನಮಗೆ ಎಷ್ಟು ಜೋರಿನ ಕೋಣ ತಂದ್ರು ಕೂಡ ನಮ್ಮ ಕೋಣ ಸೆಟ್ ಆಗುವ ಉದ್ದೇಶ ಅಂತ ಹೇಳ್ರೆ, ನಾವು ದಿನಕ್ಕೆ ಈಗ ಮೂರ್ ಕಂಬಳ ಮೂರ್ ಕಂಬಳ ಒಂದೊಂದು ಆರು ರೌಂಡ್ ಏಳು ರೌಂಡ್ ಓಡಿಸೇ ಓಡಿಸುತ್ತೆ. ಅಷ್ಟೊತ್ತಿಗೆ ಕೋಣ ಒಳ್ಳೆ ಸೆಟ್ ಆಗಿರುತ್ತೆ. ಹಾಗೆ ನಮ್ಗೆ ಜೋಡ್ಕೇರಿಗೆಲ್ಲ ಬರುವಷ್ಟೊತ್ತಿಗೆ ನಮ್ಮ ಕೋಣ ಒಳ್ಳೆ ಸೆಟ್ಟಿಂಗ್ ಆಗುವ ಉದ್ದೇಶವೇ ಅದು.
ಸೆಟ್ ಆಗಿ. ಈಗ ಭಟ್ರೆ, ನಿಮಗೆ ಇಲ್ಲಿ ಅತಿ ಹೆಚ್ಚು ಪ್ರತಿಸ್ಪರ್ಧಿ ಕೊಡುವವರು ಯಾರು? ಈಗ ನೀವು ಇಲ್ಲಿ ಎರಡು ವರ್ಷ ಹಲಗೆ ವಿಭಾಗದಲ್ಲಿ ಚಾಂಪಿಯನ್ ಅಂತ ಹೇಳಿದ್ರಿ. ನಿಮಗೆ ಹಲಗೆ ವಿಭಾಗದಲ್ಲಿ ಈಗ ನೀವು ಫಸ್ಟ್ ಬಂದ್ರೆ ಸೆಕೆಂಡ್ ಬರುದು
ಅಂದ್ರೆ ನಮ್ದು ಸಾಧಾರಣ ನಾವು ಇಲ್ಲೊಂದು ಈಗ ಒಂದು ಐದ್ ಜೊತೆ ಆರು ಜೊತೆ ಕೋಣ ಇರುತ್ತೆ ನಮ್ಗೆ ಹಲಗೆ ವಿಭಾಗದಲ್ಲಿ.
ಹಲಗೆ ವಿಭಾಗ. ಹಲಗೆ ವಿಭಾಗ ಅಂದ್ರೆ ಎಂತ ಇದು? ಗೋರಿ ಅಂತ ಏನಂತಾರಲ್ಲ, ಈಗ ಏನದು ವ್ಯತ್ಯಾಸ ಏನು?
ಅಲ್ಲ, ಗೋರಿ ಅಲ್ಲ, ಗೋರಿ ಪಾತಿ ಅಂತ ನಮ್ದು. ಕನ್ ಅಂದ್ರೆ ನಿಮ್ದು ಕನ್ ಹಲಗೆ ಅಂದ್ರೆ ಸಣ್ಣ ಬರುತ್ತೆ, ನೀರು ಚಿಮ್ಮತ್ತೆ, ಹಾಯಿಸ್ಬೇಕು.
ಈಗ ನೀರು ಹಾಯಿಸ್ಬೇಕು. ಹಾ ಸರಿ.
ಇದು ಹಾಗಲ್ಲ, ಟೈಮಿಂಗ್ಸ್ ಸ್ಪೀಡ್ ಅಂದ್ರೆ ಹಲಗೆ ಮೇಲೆ ನಿಂತು ಸೇಮ್ ಅಡ್ಡಲ್ಗೆ ತರನೇ.
ಹಲಗೆ ಮೇಲೆ ನಿಂತು ಓಡುದಾ? ಅಂದ್ರೆ ಅಡ್ಡ ಹಲಗೆ ತರ?
ಅಡ್ಡಲ್ಗೆಯಲ್ಲಿ ಎರಡು ಕಾಲು ಹಲಗೆಯಲ್ಲಿ ಇಡ್ತಾರೆ, ಅಥವಾ ಇದು ಹಂಗಲ್ಲ, ಒಂದು ಕಾಲ ಹೀಸ್ ಮೇಲೆ ಇಟ್ಟು ಒಂದು ಕಾಲ ಹಲಗೆ ಮೇಲೆ ಇಡುದು, ಕನ್ನ ಹಲಗೆ ತರನೇ ನಿಂತ್ಕೊಳ್ಬೇಕು.
ಹಾ ಸರಿ ಸರಿ. ಕಣ್ಣ ಹಲಗೆ ತರ ನಿಂತ್ಕೋಬೇಕು, ನಿಂತ್ಕೊಳ್ಬೇಕು
ಆದ್ರಿಂದ ಬಹಳ ಕೇರ್ಫುಲ್ ಬೇಕು. ಒಂದ್ ಚೂರು ಎಲ್ಲರೂ ವ್ಯತ್ಯಾಸ ಅದು ಎಡಗಿ ಬಿದ್ರೆ ಅಲ್ಲಿ ಹೆಸರು ಏನಾಗ ಕೈ ಕಾಲು ಇದಾಗ್ತಿಲ್ಲ, ಸ್ವಲ್ಪ ಹಲಗೆಲ್ಗೆ ಎಲ್ಲರೂ ಮುಖಕ್ಕೆಲ್ಲ ಹೊಡುವ ಚಾನ್ಸಸ್ ಇರುತ್ತೆ.
ಸ್ವಲ್ಪ.
ಆ ಅದೀಗ ನಮ್ಗೆ ಇಲ್ಲ ಅಂದ್ರೆ ನಮ್ ನಮ್ಗೆ ಪ್ರತಿಸ್ಪರ್ಧೆ ಅಂತ ಹೇಳಿ ಹೇಳಿದ್ರೆ ಮೋಳಿ ಬೇಲ ಹೌದು, ಬಾರ್ಕೂರ ಶಾಂತ್, ಹಾ ಮೋಳಿ ಬೇಲ್ ಗಂಗೆ ಬೇಲ್, ಹಾ ಮತ್ತೆ ಶಾಂತರಾಮ್ ಶೆಟ್ರು ಹೌದು.
ಯಾರು ಪ್ರತಿಸ್ಪರ್ಧಿ ಯಾರು ನಿಮಗೆ? ನಾವು ಅಲ್ಲಿಗೆ ಮಣಿಬೈಲ್ ಮಣಿಬೈಲ್ ಗಂಗಬೈಲ್ ಅಲ್ಲ, ಶಾಂತರಾಮ್ ಶೆಟ್ರು ಇಲ್ಲಿ ಹಲಗೆಯಲ್ಲಿ ಓಡಿಸ್ತಾರೆ.
ಹೌದು, ಈಚೆ ಈಚೆ ಹಲಗೆಯಲ್ಲಿ ಈಚೆ ಸಾಂಪ್ರದಾಯಿಕ ಕಂಬಳ ಸಾಮಾನ್ಯ ಸರ್ವಸಾಮಾನ್ಯ ಹೆಚ್ಚಿನ ಒಳ್ಳೆ ಕಂಬಳಕ್ಕೆಲ್ಲ ಬರ್ತಾರೆ. ಮತ್ತೆ ತೆಕ್ಕಟ್ಟೆ ಸುಧೀರ್ ದೇವಾಡಿಗ, ಮುಂಚೆ ತೆಕ್ಕಟ್ಟೆ ಮೇಲ್ಗುಡ್ಡೆ ಮನೆ ಅಂತ ಹೇಳಿ ಹೇಳಿ ಅವರದ್ದಾಗ ಹಲಗೆ ಕೋಣ ಇತ್ತು ಅವರ. ಆ ಆ ನಂತರದಲ್ಲಿ ಈಗ ನೇರ್ಲಕಟ್ಟೆ ರವಿರಾಜ್ ಶೆಟ್ಟಿ, ಆಮೇಲೆ ಮತ್ತೆ ಹಿಂಗೆ ಮುಂಚೆ ಮುಂಚೆ ಅಂದ್ರೆ ಈ ವರ್ಷ ಈಗ ಯಾರು ರೆಡಿಯಾಗಿ ಬರ್ತಾರ ಅಂತ ಹೇಳಿ ಹೇಳಿ ಹೇಳೋಕಾಗ್ತಿಲ್ಲ. ಅಂದ್ರೆ ಈಗ ಅವ್ರು ಖುಷಿ ಇದ್ರೆ ಹಾಕದಂಗ್ ಓಡಿಸ್ಲಕ್ಕ, ಇಲ್ಲಾಂದ್ರೆ ಅವ್ರು ಹಲಿಗೆ ಬರ್ಲಕ್ಕ. ಹಾಗೆ ನಮ್ಗೇನಾತ ಅಂದ್ರೆ ಹೇಳಿದ್ರೆ ನಮ್ಗೊಂದ್ ಮೂರ್ ನಾಲ್ಕು ಐದು ಜನ ನಾವು ಆ ಸ್ಪರ್ಧೆಯಲ್ಲಿ ಅದು ಆಗತ್ತೆ ಬಿಟ್ರೆ, ನಾವು ಆ ಸ್ಪರ್ಧೆಯಲ್ಲಿ ನಾವು ಇನ್ನೊಬ್ಬರಿಗೆ ಅದು ನಮ್ಗೆ ಇವತ್ತು ಮೆಡ್ಲಾಗ್ಬೇಕು ಆ ಭಾವನೆಗಳೆಲ್ಲ. ಕಂಬಳ ವಿಷಯದಲ್ಲಿ ನನ್ಗಂತೂ ಬಹಳ ಪ್ರೀತಿ. ನಮ್ಗೀಗ ಈಗ ನೀವು ನಾಳೆ ದಿವಸ ಶಾಂತರಾಮ್ ಶೆಟ್ಟರ್ ಮನೆಗೆ ಹೋದಾಳಿಗೂ ಹೇಳ್ಬೋದು, ನಾವು ಆ ಸ್ಪರ್ಧೆ ವಿಷಯದಲ್ಲಿ ಅಷ್ಟೆಲ್ಲ ನಾವು ಈ ನಿಮ್ಮ ಆಚಿನ ತುಳುನಾಡಿನಷ್ಟೆಲ್ಲ ಇಲ್ಲ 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 ಕಾಂಪಿಟೇಷನ್ ಅಷ್ಟೆಲ್ಲ ನಾವು ಇದು ಮಾಡುದಿಲ್ಲ.
ಜಿದ್ದ ಜಿದ್ದಿಲ್ಲ
ನಾವು ಫ್ರೆಂಡ್ಲಿ ಆಗಿ ಸ್ಟೇಜ್ ಅಲ್ಲೇ ಕೂತ್ಕೊಂಡು ಕೂತ್ಕೊಂತ ಅಂಚಲ್ ನಿಂತ್ಕೊಂಡ್ ಮಾತಾಡ್ಕೊಂಡು
ಅಲ್ಲ, ನಮ್ಮೂರಲ್ಲಿ ಅದೇ ತರ ಇದೆ. ನಮ್ಮೂರಲ್ಲೂ ಯಜಮಾನ್ರುಗಳು ಒಳ್ಳೇದಲ್ಲೇ ಇದ್ದಾರೆ, ಕೆಲವು ಕಡೆ ಅಭಿಮಾನಿಗಳು ಒಂಚೂರು ಪಾರು ಇದ್ ಮಾಡ್ತಾರೆ.
ಆದ್ರು ಅಲ್ಲ, ಆದ್ರೂ ಕೆಲವು ಸಲ ಎಲ್ಲ ಸಣ್ಣ ಪುಟ್ಟ ಕಿರಿಕಿರಿ ಎಲ್ಲ ಆಗತ್ತೆ. ನಮ್ಮಲ್ಲೆಲ್ಲ ಅಂತದೆಲ್ಲ ಆಗೋದು ಬಹಳ ಕಡಿಮೆ. ಆದ್ರೆ ಆ ಬಗ್ಗೆ ನಾವೀಗ ಸಾಂಪ್ರದಾಯಿಕ ಕಂಬಳದಲ್ಲೂ ಅಷ್ಟೇ, ನಮ್ಮಲ್ಲೆಲ್ಲ ಆ ತರ ಈ ಗಲಾಟೆ ಗದಲ ಅದೆಲ್ಲ ಮಾಡ್ಕೊಂಬಕ್ಕೂ ಆಗ ಅಂತ ಹಿರಿಯರ ಅದೆಲ್ಲ ಮಾಡ್ಕಂತೂ ಇಲ್ಲ.
ಇಲ್ಲಿ ಬಹುಮಾನ ಅಂತ ಎಂತ ಇರ್ತದೆ ಭಟ್ರೆ? ಈಗ ನಮ್ಮಲ್ಲಿ ಎಲ್ಲ ಪಾವನ್ಗಳ ಬಹುಮಾನ ಇರ್ತದೆ. ಈಗ ದಿವ್ಸಕ್ಕೆ ಮೂರು ಬಹುಮಾನ ಅಂದ್ರೆ ಮೂರ್ ಮೂರು ಪವನ್ ತಗೊಂಡ್ ಬರ್ತೀರಾ, ಎಂತ ಕತೆ ಅದರ ಬಗ್ಗೆ ಹೇಳೋದಾದ್ರೆ?
ನಮ್ ನಮ್ದಂದ್ರೆ ಇಲ್ಲಿ ಬಹುಮಾನದ ವಿಷಯ ಎಲ್ಲ ಕೇಮ್ಕಾಗ ಅದೆಲ್ಲ ಅಲ್ಲ, ಅಲ್ಲ ಹಾಗಲ್ಲ, ಅಲ್ಲ ಅಲ್ಲ ಖಂಡಿತ.
ಅಲ್ಲ ಕೇಳಿ ಸುಮ್ನೆ ವೀಕ್ಷಕರಿಗೆ ಮಾಹಿತಿಗೋಸ್ಕರ ಕೇಳ್ತಿರೋದು.
ಆದ್ರೆ ನಮ್ಮಲ್ಲಿ ಏನಂದ್ರೆ ಈಗ ಕೆಲವರು ಒಂದು ಫಸ್ಟ್ ಬಹುಮಾನ ಅಂದ್ರೆ ಒಂದು ಐದ್ ಸಾವಿರ ಕೊಡ್ಬೋದು, ಸೆಕೆಂಡ್ ಬಹುಮಾನ ಒಂದ್ ಮೂರ್ ಸಾವಿರ ಕೊಡ್ಬೋದು. ಅಂದ್ರೆ ಕೆಲವೇ ಕಂಬಳದಲ್ಲಿ ಅಂದ್ರೆ ಕಂಬಳ ಮಾಡಿಸುವ ಮನೆ ಯಜಮಾನ ಮೇಲೆ ಡಿಪೆಂಡ್ ಅದು ಪ್ರೈಸ್. ಅದಕ್ಕೆ
ಯಾಕಂದ್ರೆ ಒಂದ್ ದಿವ್ಸಕ್ಕೆ ಮೂರು ಬಹುಮಾನ ಅಂದ್ರೆ ಒಬ್ಬೊಬ್ರಿಗೆ ಒಂದೊಂದ್ ಫೋನ್ ಕೊಟ್ರೆ ಎಲ್ಲಿಗೆ ಹೋಗುದಂತ ನಾನು
ಇಲ್ಲ ಇಲ್ಲ ಇಲ್ಲ, ಹಾಗೇನಿಲ್ಲ ಹಾಗೇನಿಲ್ಲ. ನಮ್ದು ಚಿನ್ನದ ಕಂಬಳ ಆಚೆಗೆ ಹಂದಾಡಿ ಒಂದ ಆ ಒಂದ್ ಎರಡು ಕಂಬಳನ ಈಚೆಗೆ ಚ- ಚಿನ್ನದ ಮೆಡ್ಲ್ ಇತ್ತು ಬಿಟ್ರೆ ಮತ್ತೆಲ್ಲ ಕ್ಯಾಶ್.
ಹಾ ಮಾತ್ರ ಹೌದು, ಆಗ್ಲಿ,
ಕೆಲವು ಕಂಬಳದಲ್ಲಿ ಕೆಲವು ಕಂಬಳದಲ್ಲಿ ಒಂದು ಹದಿನೈದು ಸಾವಿರ ಕ್ಯಾಶ್ ಕೊಡ್ತಾರೆ. ಮೂಡ್ಲಕಟ್ಟೆ ಕಡೆಗೆ ಒಂದ್ ಎರಡ್ ಮೂರ್ ನಾಲ್ಕು ಕಂಬಳದಲ್ಲಿ ಒಂದ್ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕ್ಯಾಶ್ ಕೊಡ್ತಾರೆ.
ಅಡ್ಡಿಲ್ಲ, ಸುಮ್ನೆ ಹೀಗೆ ಇನ್ಫಾರ್ಮೇಶನ್ ಗೆ ಕೇಳಿದ್ ನಾನು.
ಅಲ್ಲ ಅಲ್ಲ, ಆದ್ರೂ ನಮ್ಗೆ ಈ ಬಹುಮಾನ ಹೇಳುವುದಕ್ಕೆ ನಮ್ಗೊಂಥರ ಬೇಜಾರ. ಯಾಕಂದ್ರೆ ಇವತ್ತು ನಮ್ಮಲ್ಲಿ ಆ ಸಾಂಪ್ರದಾಯಿಕ ಕಂಬಳ ಮಾಡುದ್ರಿಂದಲೇ ಇವತ್ತೀಗ ಜೋಡ್ಕೆರೆ ಉಳಿದಿದೆ ಅಂತ ಹೇಳಿ ಹೇಳ್ಬೋದು. ಯಾಕೆಂದ್ರೆ ಜೋಡ್ಕೆರೆಯಲ್ಲಿ ಈಗ ಅಂದ್ರೆ ಅವರು ಸಾಂಪ್ರದಾಯಿಕ ಇಲ್ಲ ಅಥವಾ ದೈವ ದೇವರು ಇಲ್ಲ ಅಂತ ನಾವು ಟೆಂಗಲ್ ಮಾಡಿ ಹೇಳುವುದಲ್ಲ. ಆದ್ರೆ ನಮ್ಮಲ್ಲಿ ಕಂಬಳ ಮಾಡುವಂತ ವಿಷಯದ ಬಗ್ಗೆ ಬಹಳಷ್ಟು ನೇಮ ನಿಷ್ಠೆಗಳಿದೆ. ಅವರಿಗೆ ಇಂಥ ನಕ್ಷತ್ರ ಬರ್ಬೇಕು ಅಂದ್ರೆ ಇಂತಿಷ್ಟು ಹೊತ್ತಿಗೆ ಅದಕ್ಕೆ ಇಂಥ ಪೂಜೆ ಆಗ್ಬೇಕು ಅನ್ನುವಂಥ ಕಟ್ಟುಕಟ್ಲೆ ಎಲ್ಲ ಬಹಳಷ್ಟಿದೆ. ಅದನ್ನೆಲ್ಲ ಅವ್ರು ಮಾಡ್ಲೇಬೇಕು. ಆದ್ರಿಂದ ನಮ್ಗೆ ಕಂಬಳ ಆರು ಗಂಟೆಗೆ ನೀವು ಮುಗಿಸಿ ಅಂದ್ರೆ ನಾವು ಈ ನೈಟ್ ಲೈಟಿನ ವ್ಯವಸ್ಥೆ ಎಲ್ಲ ಮಾಡದೇ ಇರೋ ಉದ್ದೇಶವೇ ಅದು. ರಾತ್ರಿ ಹನ್ನೆರಡು ಗಂಟೆ ಎಲ್ಲ ಆದ್ರೆ ಬಂದವರಿಗೆ ಅಥವಾ ಅವರ ಕುಟುಂಬದವರ ರಿಲೇಟಿವ್ ಅಂದ್ರೆ ಸಣ್ಣ ಮಕ್ಕಳು ಇರ್ತಾರೆ, ಏಜ್ ಅವರು ಇರ್ತಾರೆ, ಆ ಅವರಿಗೆಲ್ಲ ಈಗ ಅದೆಲ್ಲ ಮುಗಿಸಿ ಊಟ ಮಾಡ್ಬೇಕು. ಆದ್ರಿಂದ ಆರು ಗಂಟೆ ಕಂಬಳ ಮುಗಿಸಿ ರಾತ್ರಿ ಹನ್ನೆರಡು ಗಂಟೆ ಒಳಗಡೆ ಅವ್ರದ್ದು ಪೂಜೆ ಇತ್ಯಾದಿಗಳೆಲ್ಲ ಮುಗಿಸಿ ಅವ್ರು ಊಟ ಗೀಟ ಮಾಡಿ ಮುಂದಿನ ಕಾರ್ಯಕ್ರಮ.
ಈಗ ನಮ್ಮ ಜೋಡುಕರೆ ಕಂಬಳದಲ್ಲಿ ಕೂಡ ಕೆಲವು ಕಡೆ ಸಂಪ್ರದಾಯಗಳನ್ನ ಫಾಲೋ ಮಾಡ್ತಾರೆ. ಅಂದ್ರೆ ನಮ್ಮ ಕಟಪಾಡಿ ಕಂಬಳ ಇರ್ಬೋದು, ಈಗ ಅದು ನಿಲ್ಸಿದ್ದಾರೆ, ಇನ್ನು ಹೊಸತಾಗಿ ಎರ್ಮಾಳಲ್ಲಿ ಸ್ಟಾರ್ಟ್ ಆಗುತ್ತೆ. ಮತ್ತೆ ಮುಲ್ಕಿ ಸೀಮೆ ಅರಸು ಕಂಬಳಕ್ಕೆ ಕೂಡ ನಕ್ಷತ್ರ ಅದೆಲ್ಲ ನೋಡಿ ಮಾಡ್ತಾರೆ ಭಟ್ರೆ. ಮತ್ತೆ ಈಗ ನಿಮಗೆ ಒಂದು ಬೆಂಗಳೂರು ಕಂಬಳದ ಮೆಡ್ಲಾಯ್ತು, ಹೆಸರಾಯ್ತು, ಮತ್ತೊಂದು ನೀವು ರಾಷ್ಟ್ರ ಮಟ್ಟದಲ್ಲಿ ಫೇಮಸ್ ಆಗಿದ್ದು kantara ಸಿನಿಮಾದ ಬಗ್ಗೆ. ಲಾಸ್ಟ್ ಟೈಮ್ ಮಾತಾಡಿದಾಗ ಅದರ ಬಗ್ಗೆ ಮಾತಾಡಿದ್ವಿ. ಆ, ಅದ್ರ ಬಗ್ಗೆ ಒಂದು ಕ್ವಿಕ್ ಆಗಿ ಹೇಳೋದು, kantara ಸಿನಿಮಾದ.
ಕಾನ್ kantara ಪಿಕ್ಚರ್ ಬಗ್ಗೆ ಅಂತ ಹೇಳಿ ಹೇಳಿದ್ರೆ ನಿಜಕ್ಕೂ ನಮ್ಗೇನು ಅಷ್ಟೇನು ದೊಡ್ಡ ರಿಷಬ್ ಶೆಟ್ಟರ್ ಅಂದ್ರೆ ನಮ್ಮ ಊರವ್ರು ಅನ್ನುವ ಬಗ್ಗೆ ರಿಷಬ್ ಶೆಟ್ಟರ್ ಪರಿಚಯ ಇಲ್ಲ.
ಹ್ಮ್
ಅವ್ರ ಅಪ್ಪಯ್ಯ ಭಾಸ್ಕರ್ ಶೆಟ್ಟರ್ದ ಪರಿಚಯ ಇದೆ.
ಹ್ಮ್
ಅಂದ್ರೆ ಅವ್ರ ಮನೆ ಇಲ್ಲಿಂದ ನಮ್ಮ ಮನೆಯಿಂದ ಈಗ ಯಾವ್ದು ಶಾರ್ಟ್ ಕಟ್ ದಾರಿ ಎಲ್ಲ ಆದ್ರೂ ಒಂದು ಏಳು ಎಂಟು ಕಿಲೋಮೀಟರ್ ಆಗತ್ತೆ.
ಯಾವ್ದು? ಕೆರಾಡಿ.
ಕೆರಾಡಿ ಅವರ ಅಮ್ಮನ ಮನೆ, ಅಮ್ಮನ ಮನೆ.
ಕೆರಾಡಿ ಅಮ್ಮನ ಮನೆ.
ಆ ಅವರು ಇಲ್ಲೇ ಭಾಸ್ಕರ್ ಶೆಟ್ಟರ್ ಅಂತ ಹೇಳಿ.
ಹ್ಮ್
ಆವಾಗ ನಮ್ಮ ಅಪ್ಪ ಎಲ್ಲ ಇದ್ದಾಗ ಅವರ ಹೆಸರು ನಾವು ಕೇಳಿದ್ದೆ. ಅವರ ಬೆಂಗಳೂರಲ್ಲಿ ಜ್ಯೋತಿಷ್ಯ ಇದ್ ಮಾಡ್ಕೊಂಡು ಇದ್ದಿದ್ರು. ಈಗಲೂ ಕೂಡ ಆಲ್ಮೋಸ್ಟ್ ಅದನ್ನೇ ಮಾಡ್ತಾ ಇದ್ದಾರೆ ಅವರ. ಹಾಗೆ ರಿಷಬ್ ಶೆಟ್ಟರ್ ಪಿಕ್ಚರ್ ಮಾಡಿರಮ್ರ ಅಂತ ಹೇಳಿ ಕೇಳಿತ್ತೆ. ನಮ್ಗೆಲ್ಲ ಏನ್ ಪಿಚ್ ಗಿಚ್ಚರ್ ಹುಚ್ಚೇನೋ ಅಷ್ಟೇನಿಲ್ಲ.
ಹೌದು
ರಿಷಬ್ ಶೆಟ್ಟರ್ ಏನೋ ಒಂದು ಪಿಕ್ಚರ್ ಮಾಡ್ತಾರಂದ್ರ ಕಂಬಳದ್ದೆಲ್ಲ ತೋರಿಸ್ತಾರಂದ್ರ ಆ ಅಡ್ಡಿಲ್ಲ ಕಾಮ್ ಕೇಳಿ ಬನ್ನಿ ಅಂದೆ. ಅಷ್ಟೊತ್ತಿಗೆ ಈ ಮ ಬೈಂದೂರು ಮಹೇಶ ಮತ್ತೆ ವೆಂಕಟ ಪೂಜಾರ ಮಗ ವಿಕ್ರಮ ಮತ್ತೆ ಅವರೆಲ್ಲ ಬಂದ್ರು. ಬಂದು ಇಲ್ಲ ಭಟ್ರೆ ನಿಮ್ಗೆ ಅದ್ ಹೆಂಗೆ ರಿಷಬ್ ಶೆಟ್ರು ಕೋಣ ಓಡಿಸಿ ಪ್ರಾಕ್ಟೀಸ್ ಮಾಡಿ ಅವರ ಪಿಕ್ಚರ್ ಇದು ಮಾಡ್ತಾರಂದ್ರೆ. ಆ ಕಾಲ ಮರ ನಮ್ದೇನಿಗೆ ಅದ್ರ ಬಗ್ಗೆ ಅಂತ ನಮಗೆ ವಾರ ವಾರ ಕೋಣ ಓಡಿಸುತ್ತೆ. ಆ ಅಡ್ಡಿಲ್ಲ.
ಎಷ್ಟು ವಾರ ಓಡಿಸಿದ್ರು ಸಾಧಾರಣ?
ಅವ್ರ ನಾಲ್ಕು ವಾರ ಕಂಟಿನ್ಯೂ ಓಡಿಸಿರ. ಬೆಂಗಳೂರಿಂದಲೇ ಅಪ್ ಅಂಡ್ ಡೌನ್ ಮಾಡ್ತಾ ಇದ್ರು.
ಇಲ್ಲಿಗೆ ಬರ್ತಾ ಇದ್ರು, ಅದೇ ನಮ್ಮ ವಜ್ರಕುಮಾರ್ ಅವರ ಮನೆಗೆ ಬರ್ತಾ ಇದ್ರು.
ಮನೆಗೆ. ಹೌದೌದು ಹೌದು, ಮನೆಗೆ ನಮ್ಮ ಟ್ರ್ಯಾಕಿಗೆ ಬರ್ತಾ ಇದ್ರು. ಬೆಳಿಗ್ಗೆ ಬಂದ್ರು ಸಂಜೆವರೆಗೆ ಅಲ್ಲ ನೆಟ್ವರ್ಕ್ ಏನಿಲ್ಲ, ಫ್ರೀಯಾಗಿ ನಮ್ಮ ಜೊತೆ ನಾವು ಮಾಮೂಲಿ ನಾವು ಯಾವ ತರ ಇತ್ತು ಹಾಗೆ ಇದ್ರೆ ಆ, ಅದು ನಮಗೂ ಒಂಥರ ಖುಷಿ ಆಯ್ತಾ.
ಹೌದು ಹೌದು.
ಇವ್ರೇನೋ ಒಂದು ಕಂಬಳ ಎಲ್ಲ ಪಿಕ್ಚರ್ ಅಂತ ಬತ್ತಲ್ಲ ಅಂತ ಹೇಳಿ ನಮ್ಗೊಂದು ಖುಷಿ ಆಯ್ತು. ಫಸ್ಟಿನ ದಿವಸ ಬಂದ್ರೆ ಅವರ ಫ್ರೆಂಡ್ಸ್ ಎಲ್ಲ ಇದ್ದಾರೆ. ಆ ಮಗ ಎಲ್ಲ ಒಂದ್ ರೌಂಡ್ ಬೆರ್ಸಿ ಕಂಬ ಅಂದ್ರೆ ಎಲ್ಲ ಹಾಕಿದಂಗೆ ಬೆರ್ಸ್ತಾರೆ. ಕೆಲವರಿಗೆ ಆಗ್ಲಿಲ್ಲ, ಬಳ್ಳಿ ಬಿಟ್ಟಾಕ್ರೆ. ಕೆಲವರು ಅವ್ರ ಅವ್ರ ಫ್ರೆಂಡ್ಸ್ ಎಲ್ಲ ಇದ್ರು.
ಫ್ರೆಂಡ್ಸ್, ಅವರ ಫ್ರೆಂಡ್ಸ್ ಅಲ್ಲಿ ಇದ್ರ?
ಸುಭಾಷ್ ಶೆಟ್ರ ಕಡೆಗೆ ಅವ ಚಿರು.
ನೀವು ಯಾವ ಧೈರ್ಯದಲ್ಲಿ ಕೋಣ ಕೊಟ್ರಿ? ಯಾಕಂದ್ರೆ ಈಗ ಸಾಮಾನ್ಯವಾಗಿ ಕೋಣ ಓಡಿಸ್ಲಿಕ್ಕೆ ಗೊತ್ತಿಲ್ಲದವರಿಗೆ ಕೋಣ ಫಸ್ಟ್ ಟೈಮ್ ಕೊಡುದಿಲ್ಲ ಅಲ್ಲ, ಅಂದ್ರೆ ಸ್ವಲ್ಪ ಅವರಿಗೆ ಐಡಿಯಾ ಇರ್ಬೇಕು. ನಿಮ್ದು ಮೆಟ್ಲು ಮಾಡ್ತಿದ್ದ ಕೋಣ ಯಾವ ಧೈರ್ಯದಲ್ಲಿ?
ನಾನು ನಂದಂದ್ರೆ ಆಕ್ಚುಲಿ ನಾನು ಆವಾಗ ನಾನು ಮೂರು ಜೊತೆ ಕೋಣ ಇದ್ದು, ಒಂದ್ ಜೊತೆ ಜೂನಿಯರ್ ಇತ್ತು, ಎರಡು ಜೊತೆ ಸೀನಿಯರ್ ಇತ್ತು.
ಹ್ಮ್ ಹ್ಮ್ ಸರಿ.
ಸೀನಿಯರ್ ಕೋಣ ಕಟ್ಟದಾಗ ಅವ್ರು ಹೇಳ್ರ, ಭಟ್ರ ಇದು ಭಾರಿ ಸ್ಪೀಡ್ ಆತ್ತೆ, ನಮ್ಮ ಸ್ವಲ್ಪ ಕಮ್ಮಿ ಓಡು ಕೋಣ ಒಂದ್ ಇದ್ ಮಾಡಿ ಅಂದ್ರೆ. ಅಷ್ಟೊತ್ತಿಗೆ ಏನಾಯ್ತು, ನಮ್ದು ಬೈಂದೂರಂಗೆ ನಮ್ಮ ಫ್ರೆಂಡ್ ಮನೆಗೆ ಒಂದ್ ಜೊತೆ ಕೋಣ ಇದ್ದಿದ್ದು ನಂದೆ. ಹಾಗೆ ಅದನ್ನ ತಕ್ಕ ಬಂದೆ. ಅದು ತಕ್ಕ ಬಂದ ಅವರಿಗೆ ಸಾಧಾರಣ ಅವ್ರಿಗೆ ಆ ಮಟ್ಟಿಗೆ ಓಡ್ದ, ಅದನ್ನೇ ಓಡಿಸ್ರೆ ಅದನ್ನೇ ಅವರ ಈ ಪಿಕ್ಚರ್ ಕಂಟಿನ್ಯೂ ಲಾಸ್ಟ್ ಅವರಿಗೂ ಮೂವಿ ಎಲ್ಲ ತೋರ್ಸುದು ಕೂಡ ಅದೇ ಕೋಣ.
ಓಕೆ. ಅದೇ.
ಆ ಕಡೆಗೆ ಹಂಗೆ ಅವರ ಪಿಕ್ಚರಿಗೆ ನಮ್ದು ಮೂರು ಜೊತೆ ಕೋಣ ಹೋಯ್ತು, ಮತ್ತು ನಮ್ದು ವೆಂಕಟ ಪೂಜಾರ ಕೋಣ ಹೋಯ್ತು.
ಹ್ಮ್.
ಹಂಗೆ ನಿಜವಾಗಿ ಅವರ ನ್ಯಾಚುರಲ್ ಆಗಿ ಅಂದ್ರೆ ಮಾಮೂಲಿಯಾಗಿ ನ್ಯಾಚುರಲ್ ಆಗಿ ಓಡ್ತೀರ ಬಗ್ಗೆ ನಮ್ಗೂ ಒಂಥರ ಖುಷಿ ಆಯ್ತು.
ಸರಿ.
ಹಾ, ಏನೋ ನಮ್ಮೂರಿನ ಒಬ್ರು ಮನುಷ್ಯರು ಒಂದು ಪಿಕ್ಚರ್ ಮಾಡ್ತಾರ ಅಂತ ಹೇಳ್ರೆ, ಅಂದ್ರೆ ಊರಂದ್ರೆ ಕೂಡ್ಲೆ ಒಂಥರ ಬಾರಿ ಒಂದು ಖುಷಿ ಹಬ್ದಲ್ಲ.
ಹೌದು.
ಹಾಗೆ ನಮ್ಗೂ ಖುಷಿ ಆಯ್ತು. ದೇವನರ್ತಿ ಪಿಕ್ಚರ್ ಮಾಡ್ರೆ ಅವರಿಗೂ ಎರಡು ಪಾವಣಿಗಳ ಆಯ್ತು ಅಲ್ಲ, ನಮ್ದು ಒಂಚೂರು ಹೆಸರು ಬಂತು ಬಿಡಿ ಅದಕ್ಕೆಲ್ಲ.
ಇಷ್ಟು ವರ್ಷದ ಒಂದು ಕಂಬಳ ಜರ್ನಿ ಭಟ್ರೆ, ಒಮ್ಮೆ ನೀವು ಹಿಂದೆ ತಿರುಗಿ ನೋಡೋದಾದ್ರೆ ಕಂಬಳಕ್ಕೆ ಬಂದು ಒಳ್ಳೇದಾಯ್ತು ಅನಿಸ್ತಾ ಇದೆಯಾ, ಅಥವಾ ಬೇಡ ಇತ್ತು, ಅಥವಾ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದೀರಾ, ಖುಷಿಯಲ್ಲಿದ್ದೀರಾ ಕಂಬಳದ ಒಂದು ಇದಾದ ಕಾರಣ?
ಕಂಬಳದ ವಿಷಯದ ಬಗ್ಗೆ ನಾನು ಹೇಳುದಿದ್ರೆ, ನಾವ್ ಇಲ್ಲಿಗೆ ಮ ಇಲ್ಲಿಗೆ ಎಷ್ಟು ದೊಡ್ಡ ಮನೆ ಕಟ್ಕೊಂಡಿತ್ತು ಅಂತ ಹೇಳ್ರು ನೀವು ಇವತ್ತು ಇಲ್ಲಿ ಬರ್ತಿಲ್ಲ ಐತೆ.
ಹ್ಮ್.
ನೀವು ಇವತ್ತೇನೋ ನಾವೊಂದು ಈ ಕಂಬಳದ ಫೀಲ್ಡಂಗ್ ಇದ್ದಕ್ಕೋಸ್ಕರ ಈಗ ನಮ್ಮನ್ನ ಬಂದ್ರಿ, ಒಂದು ಹಾ ಒಂದು ಹುಡ್ಕೊಂಡ್ ಬಂದ್ರಿ ಅಲ್ಲ.
ಹುಡ್ಕೊಂಡು ಬಂದ್ವಿ, ಪುತ್ತೂರಿಂದ ಬಂದಿದ್ದೀವಿ ನಾವು.
ಖಂಡಿತ ಇದೆಲ್ಲ ನಿಜಕ್ಕೂ ಇದೇನೀಗ ಒಂದು ಸಣ್ಣ ವಿಷಯಗಳಲ್ಲ. ಇವತ್ತೀಗ ನಮ್ದೀಗ ಇಲ್ಲಿಗೆ ಒಂದು ಫಂಕ್ಷನ್ ಆದ್ರೆ ಒಂದು ಕ್ಯಾಮರಾಮನ್ಗೆ ಇರ್ಬೋದು, ಅಥವಾ ಒಂದು ಮೈಕ್ ಸೌಂಡ್ಸ್ ಅವರಿಗೆ ಇರ್ಬೋದು, ನಾವು ಹೋಗಿ ಅವ್ರಿಗೆ ಹೇಳಿ ಅವ್ರು ಬಂದು ಹ ಆ ಕಾರ್ಯಕ್ರಮ ಮುಗಿಸಿ ಕೊಟ್ಟು ಹೋಯ್ಕ. ಇದಂಗಲ್ಲ, ಇವತ್ತು ನೀವೇ ನಮ್ಮನ್ನ ಹುಡಿಕೊಂಡು ಬಂದಿರಿ ಅಂತ ಹೇಳಿ ಹೇಳ್ರೆ ಇದರಿಂದ ಹೆಚ್ಚಿನ ಯಾವ ದೊಡ್ಡ ಒಂದು ಇದಿಲ್ಲ. ಈಗ ನಮ್ದು ಈಗ ಮನೆ ನೋಡ್ಲಿಕ್ಕೆ ಬಂದದ್ದಲ್ಲ, ನಾವು ಒಂದು ನಿಮಗೆ ಒಂದು ನಮ್ಮಿಂದ ಒಂದು ಇನ್ಕಮ್ ಸಿಗ್ತದೆ ಅಂತ ಬಂದದ್ದಲ್ಲ, ಏನೋ ಒಂದು ನಿಮ್ಮ ವೃತ್ತಿ ಅದನ್ನ ಒಂದು ನಾವು ಕಂಟಿನ್ಯೂ ಮುಂದುವರ್ಸುವ ಅನ್ನುವಂಥ ಒಂದು ಭಾವನೆ ನೀವು ಇವತ್ತು ಇಲ್ಲಿಗೆ ಒಂದು ವಿಸಿಟ್ ಕೊಟ್ಟದ್ದು. ಹಾಗೆ ನನಗೆ ಈ ಕಂಬಳದಿಂದ ನಾನು ಶಾಲೆ ಕಲ್ತದ್ದು ನಾನು ಬರೀ ಮೂರನೇ ಕ್ಲಾಸ್ ಮಾತ್ರ. ನಂಗೆ ಇವತ್ತು ನಿಜವಾಗಿ ಕನ್ನಡ ಒಂದು ಸ್ವಲ್ಪ ಸ್ವಲ್ಪ ಓದ್ತಾ ಬಿಟ್ಟರೆ ನಂಗೆ ಕನ್ನಡ ಒಂದು ಸರಿ ಓದು ಬರ್ತಿಲ್ಲ.
ಹ್ಮ್.
ಆದ್ರೆ ಇವತ್ತು ನಾನು ಇವತ್ತು ಇಲ್ಲಲ್ಲ, ಇವತ್ತು ರಾಜಧಾನಿವರೆಗೂ ಕೂಡ ನಾನೊಂದು ಹೆಸರು ಮಾಡಿದೆ ಅಂತ ಹೇಳಿ ಪರಮೇಶ್ವರ್ ಭಟ್
bollamballi Chaitra Parameshwara ಭಟ್ರ ಕೋಣೆಗಳು ಆರೂವರೆ ನಿಶಾನೆಗೆ ನೀರು ಹಾಕಿದೆ ಅಂತ.
ಅಲ್ಲ, ಅದು ನಿಜಕ್ಕೂ
ರಾಜ್ಯದ ರಾಜಧಾನಿಯಲ್ಲಿ ನಿಮ್ಮ ಒಂದು ಹೆಸರು ಬರ್ಬೇಕಾದ್ರೆ
ಅಲ್ಲ ಬರ್ಬೇಕಾದ್ರೆ ನೋಡಿ, ಅದಕ್ಕೆ ಅಂದ್ರೆ ನಮ್ದು ಶ್ರಮ ಇದೆ, ಅದಕ್ಕೆ ತಕ್ಕ ದೇವರು ಫಲ ಕೊಟ್ಟಿದ್ದಾನೆ. ಆ ಬಗ್ಗೆ ಇವತ್ತು ನಾನು ಕಂಬಳದಿಂದ ನಾನು ಬಹಳಷ್ಟು ಈ ಹೆಸರು ಬರುವುದಕ್ಕೆ ಕಾರಣ ಒಂದು ಕಂಬಳ, ಮತ್ತೆ ಸೆಕೆಂಡ್ ಅದರ ಮಧ್ಯದಲ್ಲಿ ನನಗೆ ಈ kantara ಮೂವಿ, ಇದೆರಡು ಅನ್ನೋದು ನನ್ನ ಜೀವನದ ಒಂದು ಮುನ್ನಡೆಗೆ ಕಾರಣ ಅದೇ ಅಂತ ಹೇಳಿ ನಾನು ಹೇಳೋಕೆ ಇಷ್ಟಪಡ್ತೆ.
ಹ್ಮ್. ಹೌದು. ನಿಮ್ಮ ವೃತ್ತಿ ಅಂತ ಭಟ್ರೆ, ಅಂದ್ರೆ ನೀವು ಮೋಸ್ಟ್ಲಿ ಕೃಷಿಕರಂತ ಅನಿಸ್ತಾ ಇದೆ ನೋಡುವಾಗ.
ಇಲ್ಲ, ನಾವು ಕೃಷಿಕರು, ನಾವು ಮಣ್ಣ ಬಿದ್ದ ಬೆಳಗಿನ ಸಾಯಂಕಾಲದವರೆಗೂ ನಾವು ಮಣ್ಣಾಗೆ ಹೊಡ್ಕೋರ್, ನಾವು ಮಣ್ಣಾಗೆ ಉಂಬೋರ್.
ಹ್ಮ್. ಹ್ಮ್.
ಅಂದ್ರೆ ಈಗ ನಾವು ಯಾವ್ದು ಮಧ್ಯಾಹ್ನ ಮನೆಗೆ ಉಂಡ್ರು ಅಂತ, ತೋಟದಾಗೆ ಉಂಡ್ರು ಅಂತ, ಆ ತರ ನಮ್ದು ಬೇಸಾಯ ಇದೆ, ಆ ಇದೆ ಭತ್ತ ಇದೆ, ಮತ್ತೆ ತೋಟದಲ್ಲಿ ನಾವು ಊಟ ಮಾಡುವಕ್ಕಿ ಎಲ್ಲ ನಮ್ಗಂದ್ರೆ ಈಗ ಮುಂಚೆ ಅದು ನಾವು ಮಸ್ತ್ ಬೆಳೆದ ಕೊಡ್ತಿತ್ತೆ.
ಹ್ಮ್. ಹ್ಮ್. ಹಾ. ನೀವು ಊಟ ಮಾಡುವ ಅಕ್ಕಿ ನೀವೇ ಬೆಳಿತೀರಿ ಹಾಗಿದ್ರೆ? ಊಟ ಮಾಡಿ ಬೇರೆಯವ್ರಿಗೆ ಕೊಡ್ತೀರಾ? ಹ್ಮ್.
ಈಗೆಲ್ಲ ಸ್ವಲ್ಪ ನಮ್ಗೆ ಇಲ್ಲಿ ಕಾಡ ಪ್ರಾಣಿಯ ಉಪದ್ರಗಳು, ನವಿಲು, ಕಾಡಂದಿ, ಆ, ಮಂಗ, ಇದರಿಂದ ಈಗ ಸ್ವಲ್ಪ ಬೇಸಾಯ ಎಲ್ಲ ಕಮ್ಮಿ ಮಾಡಿತ್ತೆ.
ಹ್ಮ್.
ಮತ್ತೆ ನಾವು ಭತ್ತ ಇತ್ತು, ಭತ್ತನೂ ನಾವು ಎರಡು ಬೆಳೆ ಮಾಡುತ್ತೆ, ಒಂದು ಸುಗ್ಗಿ ಒಂದು ಕಾತಿ ಅಂತ ಹೇಳಿ.
ಹ್ಮ್.
ಕಡೆಗೆ ಅಡಿಕೆ ತೋಟ ಇತ್ತು, ಬಾಳೆ ಇತ್ತು, ತೆಂಗಿತ್ತು, ಗೇರಿತ್ತು.
ಹ್ಮ್. ಹ್ಮ್.
ನಮ್ಮ ಸಾಧಾರಣ ಒಂದು ನಾವು ಒಂದು ನಾವು ಕೃಷಿಕ್ ಕೃಷಿಕರು ಅನ್ನುವ ಬಗ್ಗೆ ಮತ್ತೆ ಮಾತೇ ಇಲ್ಲ.
ನೀವು ಕೃಷಿಕರಾಗಾದ್ರೆ? ಹಾ, ಪರಿಪೂರ್ಣ ಕೃಷಿಕರು ಅಂತ ಹೇಳ್ಬೋದು. ಹ್ಮ್. ಹ್ಮ್.
ಬಿಟ್ರೆ ನಮ್ಗೇನೀಗ ಸೈಡ್ ಇನ್ಕಮ್ ಯಾವುದೂ ಇಲ್ಲ.
ಹ್ಮ್.
ಹೀಗೆ ನಾವು ಈ ಕೃಷಿಯಲ್ಲೇ ಬಂದ್ರಲ್ಲೇ ನಾವು ಇವತ್ತು ಏನೋ ಸ್ವಲ್ಪ ಅಚ್ಚುಕಟ್ಟಾಗಿ ಮಾಡಿ ನಾವು ಈ ಕಂಬಳ ಗಿಂಬಳ ಮಾಡ್ಕೊಬಿಟ್ರೆ ಮತ್ತೀಗ ನಮ್ಗೆ ಬೆಂಗಳೂರಂಗ್ ಹೋಟ್ಲ್ ಇತ್ತು, ಆ ಬೊಮ್ಮ ನಾವು ಕಂಬಳ ಮಾಡು ಕಷ್ಟದಲ್ಲೇ, ಆದ್ರೆ ಎಷ್ಟು ಕಷ್ಟದಲ್ಲಾದ್ರೂ ಆ ಕಂಬಳಕ್ಕೆ ಹೋದಾಗ ಇರುವಂತ ಒಂದು ಖುಷಿಯೇ ಬೇರೆ.
ಹ್ಮ್.
ಆದ್ರಿಂದ ಅದ್ರೀಗ ನಾವು ಇಷ್ಟ ಕಾಲ ಮುಂದರ್ಸ್ಕ ಬರ್ತಾ ಇತ್ತು ಬಿಟ್ರೆ ಮತ್ತದೀಗ ನಾವು ದುಡ್ಡಿನಾಗ ಅದನ್ನ ನಡ್ಸ್ಕ ಬಂದದ್ದು ಅಂತ ಹೇಳಿ ಹೇಳೋಕಿಲ್ಲ. ಆ ಪ್ರೀತಿಗೆ ಅದು ಮುಂದುವರ್ಕ ಹೋಗ್ತಾ ಇತ್ತು. ಈಗ ನಮ್ಮ ಟೀಮ್ ಎಲ್ಲಾರು ಅಷ್ಟೇ, ಈಗ ನಮ್ದು ಕೋಣ ಓಡಿಸೋರು ಇರ್ಲಿ, ಅವರಿಗೆ ನಾವು ಒಂದ್ ರೂಪಾಯಿ ಅಡ್ವಾನ್ಸ್ ಇಲ್ಲ, ಖುಷಿಗೆ ಏನಾದ್ರು ಒಂದು ಊಟನೋ ಚಾನೋ ಅಂದ್ರೆ ಈಗ ನಾವು ಒಂದು ಟೆಂಟ್ ಹಂಗ ಏನ್ ಮಾಡುತ್ತೋ ಅದನ್ನ ಮಾತ್ರ ಅವರಿಗೆ ಮೀಸಲು ಬಿಟ್ರೆ ಮತ್ತೆ ನಾವೀಗ ಅವ್ರಿಗೆ ಐದ್ ಸಾವಿರ ಕೊಟ್ಟಿತ್ತು ಹತ್ತು ಸಾವಿರ ಕೊಟ್ಟಿತ್ತು ಅಂದ್ರೆ ನಮ್ಗಂತೂ ಈ ಸುಳ್ಳು ಮಾತಂತೂ ಖಂಡಿತ ಹೇಳು ಬರ್ತಿಲ್ಲ. ನಮ್ಮ ಹುಡುಗರ ಮಕ್ಕಳೆಲ್ಲ ಯಾರು ಪೇಮೆಂಟ್ ಅವ್ರು ಇಲ್ಲ. ಹಂಗೆ ನಮ್ದೆಲ್ಲ ಈಗ ನಡ್ಕೋತ ಬಿಟ್ರೆ ನಮ್ದೇನೀಗ ದುಡ್ಡಿನ ಮೇಲೆ ಏನ್ ಕಂಬಳ ಅಂತ ಹೇಳಿ ನಾನಂತೂ ಕೊಚ್ಕೊಂಬಂಗಿಲ್ಲ. ಹೋರಿ ಒಂದು ನಾವ್ ಎನಿ ಟೈಮ್ ಒಳ್ಳೆ ರೀತಿಯಿಂದ ನಾವು ಮನೆಗೆ ಸಾಕತ್ತೆ, ಸಾಕು ಒಂದಿಬ್ರು ಇದ್ರೆ ಕಷ್ಟದಂಗೆ ಕಂಬಳ ಮಾಡು.
ಹೌದು. ಹೌದು. ಸರಿ, ಬನ್ನಿ ನಾವು ನಿಮ್ಮ ಕೋಣದ ಕೊಟ್ಟಿಗೆಗೆ ಒಮ್ಮೆ ಹೋಗುವ.
ಅಡ್ಡಿಲ್ಲ.
ಹಟ್ಟಿ ಅಂತ ಅಂತಾರಲ್ಲ, ಹಟ್ಟಿಗೆ.
ಹಾ, ಹಟ್ಟಿ ಹಟ್ಟಿ ಅದು ಹಟ್ಟಿ.
ಹಟ್ಟಿ ತುಳುವಲ್ಲಿ ತುಳುವಲ್ಲಿ ಕಿದೆಗೆ ಪೋಯ್ ಅಂತಾರೆ.
ಹಾ, ಇದೆ ಇದೆ.
ಹಟ್ಟಿಗೆ ಹೋಗುವ, ನಿಮ್ಮ ಹಟ್ಟಿಯಲ್ಲಿರುವ ಕೋಣಗಳನ್ನು ಸ್ವಲ್ಪ ಪರಿಚಯ ಮಾಡಿಕೊಡಿ.
ಅಡ್ಡಿ.